luxurycars ಯಾವ ತರ ಬೇಕಣ್ಣ, 6 ಲಕ್ಷದಿಂದನೂ ಸ್ಟಾರ್ಟ್ ಆಗುತ್ತೆ. Jaguar, BMW, Audi, Toyota, Land Cruiser ಎಲ್ಲಾ ತರ luxurycars ಇಲ್ಲಿ ಸಿಗುತ್ತೆ. ಫುಲ್ ವಿಡಿಯೋ ನೋಡೋಣ. luxurycars ಬೇಕಾ?
ಸರ್ ಪ್ರೈಸು 16 lakhs quoting ಇದೆ ನಮ್ಮದು, ಬೇರೆ 13 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ.
ಕಮಿಷನ್ ಗಿಮಿಷನ್ ಎಂಥದ್ದು ಇಲ್ಲ.
ಏನು ಇಲ್ಲ ಸರ್, ಕಮಿಷನ್ ಎಲ್ಲ ಬೇರೆ 24 lakhs ನೆಟ್ಟು ಅಷ್ಟೇ.
ಅದ್ರಲ್ಲೂ ನೆಗೋಷಿಯಬಲ್ ಇರುತ್ತೆ ಬಂದ್ಮೇಲೆ ಆಗುತ್ತಾದ್ರೆ.
12 lakhs ಮಾಡೋಣ, 12 lakhs ಮಾಡೋಣ ಫೈನಲ್.
ಹಾ, ನೆಕ್ಸ್ಟ್ ಯಾವ್ದಣ್ಣ ಇದು? ಆಡಿ ನೋಡೋಣ.
Audi Q5 8 lakhs final.
ಆಡಿ Q5 ಯಾರಿಗಣ ಬೇಕು? 8 ಲಕ್ಷಕ್ಕೆ ಫೈನಲ್ ಆಗಿ ಕೊಡ್ತಾ ಇದಾರೆ.
BMW X1 6 lakhs final.
Final ನೋಡಿ
ಅದು 6 lakhs final ಆಗುತ್ತೆ ಸರ್. ಏನೋ ಒಂದು 10,000 ಮಾಡೋಣ ಕಡಿಮೆ, 590ಗೆ ಮಾಡೋಣ.
590. ಅಣ್ಣ ಮತ್ತೊಂದು BMW ಸ್ವಲ್ಪ ಸೈಡ್ ಆಗಿ ಗಾಡಿ ನಂಬರ್ ಕಾಣ್ಬಿಡ್ಲಿ, ಅದ್ರಲ್ಲಿ ನೆಗೋಷಿಯಬಲ್ ಆನ್ ಟೇಬಲ್
BMW 5 series ಫೈನಲ್ ಪ್ರೈಸು ಇಲ್ಲ, 8 lakhs final.
ಮಾಡ್ತಾರೆ. ಬಾರಣ ಆನ್ ಟೇಬಲ್, ಅದ್ರಲ್ಲಿ ಏನಿದೆ ಬಾರಣ, ಇಲ್ಲಿ ಬೆನ್ಸ್ ಇದೆ ಇನ್ನೊಂದು, ಇದ್ರ ಡೀಟೇಲ್ಸ್ ಹೇಳೋಣ.
BMW 5 series 520. Sir Mercedes Benz ML 350 975 final sir.
Slightly on table,
ಮಾಡೋಣ ನೋಡೋಣ. Black colour Mercedes Benz ML 350
on table ಬಂದಾಗ ಏನೋ ಒಂದು ಆ ಕಡೆ ಈ ಕಡೆ ಮಾಡ್ಕೊಡ್ತೀರಾ,
1575ಗೆ ಮಾಡೋಣ. ಬೆಸ್ಟ್ ಪ್ರೈಸ್ ಕೊಟ್ಟಿರೋದು, ಅದೇ ಬೆಸ್ಟ್ ಪ್ರೈಸು.
ಅದೇ ಬೆಸ್ಟ್ ಪ್ರೈಸು. ಹಾಂ,
ಸಿಂಗಲ್ ಓನರ್ 53 ಲ್ಯಾಕ್ಸ್ಗೆ ಮಾಡೋಣ.
53 lakhs ಒಂದು ಫೈನಲ್ rate.
53 lakhs, 11,50,000, 85,000 kilometre ಓಡಿದೆ.
ಪೆಟ್ರೋಲ ಡೀಸೆಲಾ? ಡೀಸೆಲೇ.
11 ಫೈನಲ್ಲು, ಅದಕ್ಕೆ ಆಗಲ್ಲ.
10 ಲಕ್ಷಕ್ಕಾಗಲ್ಲಂತೆ. ನಿಜ ನಿಜ.
11 ಫೈನಲ್, ನಿಜ ನಿಜ.
This is the best showroom in Bangalore ಅಂತ ಹೇಳ್ತೀನಿ 100%. ಇಷ್ಟು ಒಳ್ಳೆ ಶೋರೂಮ್, ಇಷ್ಟು ಒಳ್ಳೆ ಓನರು, ಸ್ಟಾಫ್, ಮತ್ತು bangalore ನಲ್ಲೇ ಗಾಡಿ ಶೋರೂಮ್ ಇರೋರ್ದು ಗ್ಯಾರೇಜು ಇವ್ರದೇ ದೊಡ್ಡದು.
ಮುಗ್ಸೋಣ. Bye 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 bye. Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ MVP Kannada YouTube ಚಾನಲ್ಗೆ ಸ್ವಾಗತ. ಅಗೈನ್ ಮತ್ತೆ Bengaluru ಇನ ವಸಂತ ನಗರದಲ್ಲಿರ್ತಕ್ಕಂಥ ಕಸ್ಟಮ್ ಮೋಟರ್ಸ್ ಕ್ಲಬ್ಗೆ ಬಂದಿದ್ದೀನಿ ಅಂದ್ರೆ ಆಲ್ಮೋಸ್ಟ್ ಇಲ್ಲಿ ನೀವು ನೋಡಿದ ಹಾಗೆ ಲಕ್ಸುರಿ ಕಾರ್ಸ್ಗೆ ಫೇಮಸ್ ಅಂತ ಹೇಳಕ್ಕಾಗಲ್ಲ, ತುಂಬಾ ಶೋರೂಮ್ಗಳಿದಾವೆ, ಅದ್ರಲ್ಲಿ ನಿಮ್ದು ಒಂದು.
ಒಂದು correct correct sir.
ಕರೆಕ್ಟಾ?
But best price ನಮ್ಮ ಶೋರೂಮ್ನಲ್ಲಿ ಸಿಗೋದು.
ಫೇಮಸ್ ಅಂತೂ ಅಲ್ಲ.
ಫೇಮಸ್ ಆಗ್ಬಿಡುತ್ತೆ ಆಲ್ರೆಡಿ. ನಮ್ಮ ಶೋರೂಮ್ ನೋಡಿದ್ರ ನೀವು ಹೆಂಗೆ ಇದ್ದೀರಾ ಅಂತ.
ಹಾ ಹಾ ಹಾ
ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು, ಈ ತರ ಶೋರೂಮ್ ಯಾರ್ದು ಇಲ್ಲ ಸೆಕೆಂಡ್ ಹ್ಯಾಂಡ್ ನಲ್ಲಿ.
ಅದನ್ನ ಹೇಳ್ಕೊಂಡು ನಾವು ಫೇಮಸ್ ಅನ್ಬೇಕು.
ನೋಡಿ ನೀವು ಶೋರೂಮ್ ನೋಡಿ, ಗಾಡಿ ನೋಡಿ, premiumcars, ಇಷ್ಟು premiumcars Bangalore ನಲ್ಲಿ ಇಲ್ಲ.
ಕಸ್ಟಮ್ ಮೋಟರ್ಸ್ ಕ್ಲಬ್ ಅಷ್ಟೇ ನೋಡೋಣ. ಅಷ್ಟೇ BMW ಸಿಗುತ್ತೆ, Jaguar ಸಿಗುತ್ತೆ, ಬೆಂಜ್ ಸಿಗುತ್ತೆ, ಎಲ್ಲ ಥರದ್ದು ಸಿಗುತ್ತೆ. ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಡೀಟೇಲ್ಸ್ನ ಕಲೆಕ್ಟ್ ಮಾಡೋಣ. ವಸಂತ ನಗರದಲ್ಲಿ ಬರುತ್ತೆ ಕಸ್ಟಮ್ ಮೋಟರ್ಸ್ ಕ್ಲಬ್. ಯಾರೆಲ್ಲ luxurycars, premiumcars ನೋಡ್ತಾ ಇರ್ತಾರೋ ಅಂಥವ್ರಿಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿರ್ತಕ್ಕಂಥ, ನಿಮ್ಮ ಬಡ್ಜೆಟ್ಗೆ ಸೂಟಬಲ್ ಆಗಿರ್ತಕ್ಕಂಥ ಗಾಡಿಗಳನ್ನ ನೋಡಿ ಇಷ್ಟ ಆದರೆ ವಿಡಿಯೋದಲ್ಲಿರೋ ನಂಬರ್ಗೆ ಫೋನ್ ಮಾಡಿ. ಆರಾಮಿದ್ದೀರಾ?
Thank you sir, ಚೆನ್ನಾಗಿದ್ದೀನಿ
ಚೆನ್ನಾಗಿದ್ದೀರಾ? ಮತ್ತೆ ಹೇಳಿ ನಿಮ್ಮ ಶೋರೂಮ್ ಬಗ್ಗೆ.
ಸರ್. ನಮ್ಮದು ಏನು ಚಾರ್ಜಸ್ ಇರಲ್ಲ, ಬೇರೆ ಏನು ಪ್ರೈಸ್ ಕೋಟ್ ಮಾಡಿದ್ದೀನಿ ಅಷ್ಟೇ ಮಾತ್ರ.
ಹಾಂ ಹ್ಞೂ
ಪ್ಲಸ್ ಅದ್ನಲ್ಲಿ ನಿಮಗೆ ಜನರಲ್ ಸರ್ವಿಸ್ ಫ್ರೀ ಇರುತ್ತೆ, ಪ್ಲಸ್ ಒಂದು ಪಾಲಿಶಿಂಗ್ ರಬ್ಬಿಂಗು ಅದು ಫ್ರೀ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಮಿಷನ್ ಇರಲ್ಲ, 2% 3% ಆ ಥರ ಕಮಿಷನ್ ಏನೂ ಇರಲ್ಲ.
ಹ್ಞೂ
ಏನು ಪ್ರೈಸ್ ಇದೆ ಅದು ಪ್ರೈಸ್ ಕೊಡಿ, ಗಾಡಿ ತಗೊಂಡು ಹೋಗಿ ಮನೆಗೆ. Plus best price.
ಹ್ಞೂ
Best price sir,
ನೋಡೋಣ, ಅವ್ರು ಬಂದು ತಗೊಂಡಿಲ್ಲ.
100%. ಅದಕ್ಕೆಲ್ಲ ನೀವು ನನ್ನ ಸೆಕೆಂಡ್ ವಿಡಿಯೋಗೆ ಬಂದಿರೋದು.
ಹಾಂ ಹಾಂ ಹಾಂ
ನಿಮ್ಮದು ಕಸ್ಟಮರ್, ನಿಮ್ಮ ಕಡೆಯಿಂದ ಕಸ್ಟಮರ್ ತುಂಬ ಬಂದರು.
ಕಮಿಷನ್ ತೊಗೊಂಡೇ ಇರೋದು ಖುಷಿ ವಿಚಾರ. ರಬ್ಬಿಂಗು ಪಾಲಿಶು ಲಕ್ಸುರಿ ಕಾರ್ ತೊಗೊಳ್ತಾರೆ, ಅದೇನು ಮ್ಯಾಟ್ರ್ ಅಲ್ಲ, ಆದ್ರೂ ಫ್ರೀ ಕೊಡ್ತಿರಲ್ಲ, ಅದಕ್ಕೊಂದು thank you so much.
ಅದು ಫ್ರೀ free sir, ಅದು free, ಅದು ಜನರಲ್ ಸರ್ವಿಸ್ ಕಂಪ್ಲೀಟ್ ಫ್ರೀ.
ಅದೇ ಫ್ರೀ, ಅದು ಕೂಡ ಫ್ರೀ ಅಲ್ವಾ?
ಹಾಂ, ಅದು ಆದಮೇಲೆ ನಮ್ಮ ಹತ್ರ ಗಾಡಿ ತಗೊಂಡಾದ್ಮೇಲೆ ಸರ್ವಿಸ್ ಇದೆ ನಮ್ಮದು, ಬಟ್ ಅದು ಪೇಡ್ ಇರುತ್ತೆ, ಬಟ್ ಎಲ್ಲಾಗೆ ಹೆಲ್ಪ್ ಮಾಡ್ತೀನಿ.
luxurycars ಅಂತ ನೋಡಿದಾಗ ಬೇಸಿಕ್ ಯಾವ ಪ್ರೈಸಿಂಗಿಂದ ಸ್ಟಾರ್ಟ್ ಆಗುತ್ತೆ?
ನಮ್ಮದು ಗ್ಯಾರೇಜ್ ಇದೆ ಸರ್, 6 ಲ್ಯಾಕ್ಸ್ನಿಂದ ಸ್ಟಾರ್ಟ್ ಆಗುತ್ತೆ ನಮ್ಮದು, ನಮ್ಮಲ್ಲಿ ಇರೋದು.
ಅರೌಂಡ್ ಎಷ್ಟು?
ಯಾಕೆಂದರೆ ಅದರ್ ಸ್ಟೇಟ್ ವೆಹಿಕಲ್ಸ್ ಅಲ್ಲ, ಡೆಲ್ಲಿ ಪ್ರೈಸಸ್ Bangalore ನಲ್ಲಿ
ಯಾವ್ಯಾವ ಗಾಡಿಗಳು ನೋಡ್ಬೋದು ಇವತ್ತು?
ಸರ್. ಇವಾಗ ನೋಡಿ, ನೀವು ನೋಡಿದ್ರಲ್ಲ ಎಲ್ಲ ಗಾಡಿ BMW, Jaguar, Mercedes Benz, ಎಲ್ಲ ಗಾಡಿ, ಲ್ಯಾಂಡ್ ಕ್ರೂಸರ್ನೂ ಇದೆ ನಮ್ಮ ಹತ್ರ, ಆಡಿ, ಎಲ್ಲ ಬ್ರ್ಯಾಂಡ್ಸ್ ಆಲ್ಮೋಸ್ಟ್ ಪ್ರೀಮಿಯಂನಲ್ಲಿ ಎಲ್ಲ ಬ್ರ್ಯಾಂಡ್ಸ್ ನಮ್ಮ ಹತ್ರ ಅವೈಲಬಲ್ ಇದೆ.
ಅಲ್ವಾ? 6 ಲಕ್ಷದಿಂದ ಸ್ಟಾರ್ಟ್ ಆಗಿ,
ಎಲ್ಲ ಬ್ರ್ಯಾಂಡ್ಸ್ ಪ್ಲಸ್ ಎಲ್ಲ ವೇರಿಯಂಟ್ಸು.
ಅದೇ 6 ಲಕ್ಷದಿಂದ ಸ್ಟಾರ್ಟ್ ಆಗಿ ಎಲ್ಲಿವರೆಗೂ ಸಿಗುತ್ತೆ?
55 ಲ್ಯಾಕ್ಸು. ನೀವು ಲ್ಯಾಂಡ್ ಕ್ರೂಸರ್ ನೋಡಿದ್ರಲ್ಲ, 55 ಲ್ಯಾಕ್ಸ್ ಗಾಡಿ ಅದು
6 ಲೆಕ್ಕಾಚಾರ ತಗೊಂಡ್ರೆ 6 ಲಕ್ಷದಿಂದ ಅರ್ಧ ಕೋಟಿ ರೂಪಾಯಿವರೆಗೂ ನಿಮ್ಮಲ್ಲಿ ಗಾಡಿಗಳು ಸಿಗುತ್ತೆ.
ಇದೆ, ಸಿಗುತ್ತೆ ಸಿಗುತ್ತೆ.
ಕ್ಲಿಯರಾ?
No correct sir.
Exact Location ಎಲ್ಲಿ ಬರುತ್ತೆ ನಿಮ್ಮದು?
Vasanth Nagar sir, opposite to Ambedkar Bhavan, Millers Road, Jain hospital opposite, Ambedkar Bhavan opposite, main ರೋಡ್ನಲ್ಲಿ ಶೋರೂಮ್ ಇದೆ.
ಹ್ಞೂ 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 ಅಷ್ಟೇ. ಮುಗ್ಸೋಣ, ಗಾಡಿ ಡೀಟೇಲ್ಸ್ ಸ್ಟಾರ್ಟ್ ಮಾಡೋಣ.
ಹಾಂ ಸರ್, ಹಾಂ ಮಾಡೋಣ.
ಎಲ್ಲ ಶೋರೂಮ್ದು ಅವ್ರವ್ರ ಶೋರೂಮ್ ಗಾನ, ಹೊಗಳಿಕೆ, ಗುಣಗಾನ ಎಲ್ಲವೂ ಇರುತ್ತೆ. ಇರಲಿ, ಅದೇ ರೀತಿ ನಿಮ್ಮದು ಇರಲಿ. ನೋಡೋಣ, ಅವ್ರ ಪ್ರೈಸ್ಗೆ ಅವ್ರ ಬಡ್ಜೆಟ್ಗೆ ಸೂಟಬಲ್ ಆಗ ಕಾರ್ ಇದ್ದರೆ ಖುಷಿ ವಿಚಾರ, ಸೇಲ್ಸ್ ಚೆನ್ನಾಗಾಗಲಿ.
Thank you, thank you sir.
ಬನ್ನಿ ಡೀಟೇಲ್ಸ್ ಸ್ಟಾರ್ಟ್ ಮಾಡೋಣ ಬನ್ನಿ.
Please please ಬನ್ನಿ ಸರ್.
ಅಸ್ಲಂ ರೆಡಿ ಇದ್ದೀರಾ?
ಹಾಂ, ರೆಡಿ ಇದ್ದೀನಿ ಸರ್.
ಆಡಿ, BMW, Jaguar, Benz ಎಲ್ಲ ಗಾಡಿ ಇದೆ.
ಎಲ್ಲ ಗಾಡಿ ಅವೈಲಬಲ್ ಇದೆ.
6 ಲಕ್ಷದಿಂದನೂ ಕಾರ್ ಸಿಗುತ್ತೆ.
6 ಲಕ್ಷನಿಂದ 50 ಲ್ಯಾಕ್ಸ್ ತನಕ ನಮ್ಮ ಹತ್ರ ಅವೈಲಬಲ್ ಇದೆ.
ಅದರಲ್ಲೂ ಮೊದಲನೇ ಗಾಡಿ Toyota Land Cruiser Prado.
Land Cruiser Prado
ಹೇಳಿ ಮತ್ತೆ details.
2011 model, single owner, face lift ಆಗಿದೆ 2022ಗೆ.
ಹಾಂ ಹಾಂ ಹ್ಞೂ ಹ್ಞೂ
ಪ್ಲಸ್ ರಿಮ್ಸ್ ಇದೆ, ಅದು ಅಪ್ಗ್ರೇಡೆಡ್ ಆಗಿದೆ ರಿಮ್ಸು.
ಹ್ಞೂ ಹ್ಞೂ ಹ್ಞೂ
ಅದು ಬೇರೆ ರಿಮ್ ಕಾಸ್ಟ್ ಇದೆ 5 ಲ್ಯಾಕ್ ರುಪೀಸ್ದು ಬೇರೆ ರಿಮ್ ಕಾಸ್ಟ್.
5 ಲಕ್ಷ ರೂಪಾಯಿ ರಿಮ್ ಕಾಸ್ಟ್.
ಪ್ಲಸ್ ಇದು ಫೇಸ್ ಲಿಫ್ಟ್ ಗ್ರಿಲ್ ಆಗಿರೋದು, ಇದು ಬೇರೆ 8 ಲ್ಯಾಕ್ ರುಪೀಸ್ ಆಗಿದೆ.
ಓಕೆ. ಹಾಂ ಹಾಂ 8 ಲಕ್ಷ ರೂಪಾಯಿ.
ಟೋಟಲ್ ಕಾಸ್ಟ್ ಬೇರೆ 12ದಿಂದ 13 ಲ್ಯಾಕ್ಸ್ ಆಗಿದೆ ಬೇರೆ ಫೇಸ್ ಲಿಫ್ಟ್ ಮಾಡೋಕ್ಕೆ.
12ರಿಂದ
ರಿಮ್ಸ್ ಪ್ಲಸ್ 12 ಲ್ಯಾಕ್ಸ್ನಿಂದ 13 ಲ್ಯಾಕ್ಸ್ ಆಗಿದೆ.
ಅದು ಬರೀ ಅಮೌಂಟ್ ಅಣ್ಣ, 12ರಿಂದ 13 ಲಕ್ಷ.
ಬೇರೆ ಫೇಸ್ ಲಿಫ್ಟ್ ಮಾಡೋಕ್ಕೆ ಒಂದು ಕಾರ್ ಸಿಕ್ಬಿಡುತ್ತೆ ನಿಮಗೆ.
ಹಾಂ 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 ಈಗ ಏನು ರೇಟಿಗೆ ಕೊಡ್ತಾ ಇದ್ದೀರಾ?
ಹಾಂ, ಇದು ಒಂದು 30 ಲ್ಯಾಕ್ಸ್ ಕೋಟಿಂಗ್ ಇದೆ ಸರ್ ನಮ್ಮದು. ಬೇರೆ 25 ಲ್ಯಾಕ್ಸ್ಗೆ ಕೊಡ್ತೀನಿ, ಬೇರೆ 25 ಲಕ್ಷಗೆ 25 ಲ್ಯಾಕ್ಸ್.
25 ಲಕ್ಷಕ್ಕೆ ಒಂದು ಫೈನಲ್ ರೇಟು. ಇನ್ನು
ಇನ್ನೂ ಒಂದು ಲಕ್ಷ ಕಡಿಮೆ ಮಾಡೋಣ, 24 ಲ್ಯಾಕ್ಸ್ಗೆ ಕೊಡ್ತೀನಿ ಫೈನಲ್ ಪ್ರೈಸ್.
24. ಬನ್ನಿ ಹತ್ರ ಹೇಳಿ ಇನ್ನೊಂದು ಲೆಕ್ಕಾಚಾರ.
ಹಾಂ, 24 ಲ್ಯಾಕ್ಸ್ ಫೈನಲ್ಲು, 24 ಅಷ್ಟೇ ಫೈನಲ್ಲು,
ಇನ್ನು ಅಷ್ಟೇ ಫೈನಲಾ? ಅಷ್ಟೇನಾ?
ಅಷ್ಟೇ.
ಕಮಿಷನ್ ಗಿಮಿಷನ್ ಎಂಥದ್ದು ಇಲ್ಲ?
ಏನೂ ಇಲ್ಲ ಸರ್, ಕಮಿಷನ್ ಎಲ್ಲ ಬೇರೆ 24 ಲ್ಯಾಕ್ಸ್ ನೆಟ್ಟು ಅಷ್ಟೇ.
ಅದರಲ್ಲೂ ನೆಗೋಷಿಯಬಲ್ ಇರುತ್ತೆ ಬಂದಮೇಲೆ. ಹಾಂ, ಆನ್ ಟೇಬಲ್ ಮಾಡ್ಕೊಡ್ತೀರಾ ಇಲ್ಲ?
ಬರ್ರಿ ನೋಡೋಣ, ಮಾಡೋಣ ಮಾಡೋಣ ಸರ್, ಎಲ್ಲ ಮಾಡೋಣ.
ಒಂದು ರಬ್ಬಿಂಗ್ ಪಾಲಿಶ್ ಫ್ರೀ ಅಂದಿದ್ದೀರಾ? ಹಾಂ, ಕಮಿಷನ್ ಗಿಮಿಷನ್ ಇಲ್ಲ, RTO charges ಮಾತ್ರ.
ರಬ್ಬಿಂಗ್ ಪಾಲಿಶ್ ಫ್ರೀ ಕೊಡ್ತೀನಿ. ಬೇರೆ RTO charges 20,000 rupees ಆಗುತ್ತೆ
ನೋಡೋಣ ಯಾರಿಗೆಲ್ಲ ಬೇಕು ಟೊಯೋಟಾ ಲ್ಯಾಂಡ್ ಕ್ರೂಸರ್ ಬ್ರಾಡೋ. ಇದು ಉತ್ತರ ಪ್ರದೇಶ ಅಲ್ವಾ?
ಸಾರಿ ಹಿಮಾಚಲ್ ಪ್ರದೇಶದ್ದು ಗಾಡಿ ನಂಬರ್ ನೋಡ್ಕೋತಾ ಇದ್ದೀರಾ.
ಹಿಮಾಚಲ್.
ವಿತ್ ಕರ್ನಾಟಕ ಮಾಡ್ಕೊಡ್ತೀರಾ, ಎಕ್ಸ್ಟ್ರಾ ಆಗುತ್ತೆ ಅಲ್ವಾ?
ಎಕ್ಸ್ಟ್ರಾ ಆಗುತ್ತೆ ಸರ್. ಕೆ ಮಾಡ್ಬೇಕಂದ್ರೆ ಎಕ್ಸ್ಟ್ರಾ ಆಗುತ್ತೆ. ಅಲ್ಲಿ ಕೇರ್ ಆಫ್ ಅಡ್ರೆಸ್ನಲ್ಲಿ ನಿಮಗೆ ಮಾಡಿಸ್ಕೊಡ್ತೀನಿ ಬೇರೆ 20,000ನಲ್ಲಿ.
ಬರೀ NOC ಬೇಕಂದ್ರೆ ತಗೊಂಡೋಗಿ. ಓಕೆ, ನೋಡಿದ್ರಣ್ಣ. ಹಾಗೆ ನೆಕ್ಸ್ಟ್ ವೆಹಿಕಲ್ ನೋಡ್ತಾ ಇರ್ಬೋದು, Volvo ಆಗಿರ್ಬೋದು, ಆಡಿ ಆಗಿರ್ಬೋದು, ಇನ್ನೊಂದು ಲ್ಯಾಂಡ್ ಕ್ರೂಸರ್ ಕೂಡ ಇದೆ. ಅದರಲ್ಲೂ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು BMW ನೋಡ್ತಾ ಇದೀವಿ. ಯಾವ್ದು BMW ಅಲ್ಲಿ?
Sir, BMW 7 series 730 LD, 2013 model, second owner, 95,000 kilometre ಓಡಿದೆ.
ಹಾಂ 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 ಹ್ಞೂ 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 ಹ್ಞೂ
ವೆಲ್ ಮೈಂಟೈನ್ ಇದೆ, ಎಲ್ಲ ನೋಡ್ಬೋದು, ತುಂಬ ಲಕ್ಸುರಿ ಇದೆ.
ಹ್ಞೂ ಹ್ಞೂ ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, ಪ್ರೈಸು 16 ಲ್ಯಾಕ್ಸ್ ಕೋಟಿಂಗ್ ಇದೆ ನಮ್ಮದು, ಬೇರೆ 13 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ. ಫೈನಲ್ ಪ್ರೈಸ್ 13 ಲ್ಯಾಕ್ಸು.
16 ಲಕ್ಷ ಕೋಟಿಂಗು, 25 ಲಕ್ಷ ಇರಲಿ ಕೋಟಿಂಗ್, ಕೊಡೋ ರೇಟ್ ಹೇಳಿ.
ಹಾಂ, 16 ಲ್ಯಾಕ್ಸ್ ಕೋಟಿಂಗು, 13 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ.
ಇನ್ನು ಫೈನಲ್
ಏನೋ ಟೇಬಲ್ ಮೇಲೆ ಮಾಡೋಣ ಸರ್, ಬಂದ್ಬಿಟ್ಟು.
ಬಂದಿರೋದು ಎಲ್ಲಿಗೆ ಹೇಳಿ?
ಕಸ್ಟಮ್ ಮೋಟರ್ ಕ್ಲಬ್ಗೆ.
ಕಸ್ಟಮರ್ ಕ್ಲಬ್ಗೆ. ಮತ್ತೆ 13 ಲಕ್ಷ ಹೇಳಿದ್ರೆ ಹೇಳಿ, ಇಲ್ಲೇ ನೆಗೋಷಿಯಬಲ್.
ಒಂದು 1275ಗೆ ಮಾಡೋಣ sir, final price 1275.
1275 luxury car ಅಂತಂದ್ರೆ ಬರೀ 25,000 ಕೊಟ್ಟರೆ ಇಲ್ಲಿಗೆ ಬರಬೇಕಾ?
7 series 730 LDಗೆ.
Market rate?
Market ಇದು ಇವಾಗ KA ತೊಗೊಂಡ್ಬೇಕಂದ್ರೆ 35 ಲ್ಯಾಕ್ ರುಪೀಸ್ ಇದೆ ಸರ್.
ಹ್ಞೂ ಹ್ಞೂ ಹೇಳೋಣ ಫೈನಲ್ ರೇಟ್ ಹೇಳೋಣ.
ಇದು West Bengal.
ಸುಮ್ಮನೆ 12 ಅದೇ ರೇಟ್ ಹೇಳಿದ್ರಿ.
1275 final price sir. 16 quoting, 1275 final.
12 ಆಗುತ್ತಾ?
12ಗೆ ಆಗಲ್ಲ ಸರ್, 1275.
ಟ್ರೈ ಮಾಡಿ, ಟ್ರೈ ಮಾಡಿ, ಲೆಕ್ಕಾಚಾರ ನೋಡಿ.
ನೋಡೋಣ, ಬರಲಿ ಕಸ್ಟಮರ್ ಬರಲಿ, ಮಾಡೋಣ ನೋಡೋಣ.
ಪೆಟ್ರೋಲ್ ಡೀಸೆಲ್ಲ?
ಡೀಸೆಲ್ಲು.
ಡೀಸೆಲ್ ಗಾಡಿ 1275, ಅದ್ರಲ್ಲಿ ನೆಗೋಷಿಯಬಲ್ ಆನ್ ಟೇಬಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
1275 ಆಗುತ್ತೆ, ಆಗುತ್ತೆ ಸರ್.
ನೋಡಿ ಸ್ನೇಹಿತರೆ, ವೆಸ್ಟ್ ಬೆಂಗಾಲ್ ಗಾಡಿ number.
16 lakhs, 1275 final.
With NOC ಕೊಡ್ತೀರಾ, ಕರ್ನಾಟಕ ಟ್ರಾನ್ಸ್ಫರ್ ಮಾಡಿನೇ ಕೊಡ್ತೀರಾ?
ಕರ್ನಾಟಕ ಟ್ರಾನ್ಸ್ಫರ್ ಮಾಡ್ಬೇಕಂದ್ರೆ ಅದು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಸರ್, ಅದು ಟ್ಯಾಕ್ಸ್ ಪೇ ಮಾಡಬೇಕು.
ಬರೀ NOC ಬೇಕಂದ್ರೂ ಕೊಡ್ತೀರಾ, ಎಕ್ಸ್ಟ್ರಾ ಚಾರ್ಜಸ್ ಕೊಟ್ಟರೆ ಕರ್ನಾಟಕ ಮಾಡ್ಕೊಡ್ತೀರಾ ಅಲ್ವಾ?
NOC ಕೊಡ್ತೀನಿ, ಮಾಡ್ಕೊಡ್ತೀನಿ sir.
BMW X6.
X6 2009 model, 2009 model, single owner, BMW X6, 16 lakhs price, single owner, 85,000 kilometre ಓಡಿದೆ, 85,000.
ಹಾಂ ಹಾಂ details. ಹ್ಞೂ ಹ್ಞೂ ಎಷ್ಟು ಓಡಿದೆ ಗಾಡಿ? 85,000. 16 ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ, ಫೈನಲ್ ಒಂದು 13.50ಗೆ ಮಾಡೋಣ.
ಫೈನಲ್ ರೇಟು 13.5.
ಹಾಂ,
ಇನ್ನೊಂದು 50,000 ಬಿಟ್ಟು,
ಮಾಡೋಣ ಸರ್, 13 ಲ್ಯಾಕ್ಸ್ಗೆ ಮಾಡೋಣ.
13ರಲ್ಲಿ ಒಂದು 50 ಬಿಟ್ಟು,
ಒಂದು 1275ಗೆ ಮಾಡೋಣ.
ಒಂದು 12ಗೆ
1250 ಮಾಡೋಣ.
50,000 ಬಂದ್ಬಿಡಿ, ಇನ್ನೇನು 10 ಲಕ್ಷಕ್ಕೆ ಆಗುತ್ತಾದ್ರೆ?
12 ಲ್ಯಾಕ್ಸ್ ಮಾಡೋಣ.
ಹಾಂ,
12 ಲ್ಯಾಕ್ಸ್ ಮಾಡೋಣ ಫೈನಲ್.
16 ಲಕ್ಷ ಇದೆ, 12ಕ್ಕೆ ಬಂತು. 12ರಿಂದ ಎಷ್ಟಕ್ಕೆ ಬರುತ್ತೆ ಹೇಳಿ final?
12, 12 final, 12 final, 12 final, 12 final.
12 final. ಅದಕ್ಕಿಂತ ಫೈನಲ್?
<laughs> ಇಲ್ಲ ಇಲ್ಲ.
ಅದಕ್ಕಿಂತ ಕಡಿಮೆ ಆಗಲ್ವಾ? ಇನ್ನೊಂದ್ಸರಿ ಹೇಳಿ ಯಾವ ಮಾಡಲ್ ಅಂತ.
2009 BMW X6, single owner,
2009 BMW.
X6 single owner, upgrade ಮಾಡಿದ್ದಾರೆ.
ಹಾಂ ಹಾಂ
ಇದೆಲ್ಲ ಹೆಡ್ಲೈಟ್ಸ್ ಎಲ್ಲ ಅಪ್ಗ್ರೇಡ್ ಮಾಡಿದ್ದಾರೆ, ಇದೆಲ್ಲ ನೋಡ್ಬೋದು.
ಹ್ಞೂ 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 ನೋಡಿ ಸ್ನೇಹಿತರೆ, ನೋಡ್ತಾ ಇರ್ಬೋದು ಗಾಡಿ ಲೈನ್ ಆಗಿರ್ಬೋದು.
ಹೊರಗಡೆ ಸೀಟ್ಸ್ ಎಲ್ಲ, ಇಂಟೀರಿಯರ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ ಹೊರಗಡೆ ಸೀಟ್ಸು.
ನೀವು ವಾಟ್ಸಪ್ಪಲ್ಲಿ ಒಂದು ಹಾಯ್ ಅಂತ ಕಳಿಸಿ, ವಿತ್ ಲೊಕೇಶನ್ನು ಎಲ್ಲಾನು ಕಳಿಸ್ತಾರೆ. ಗಾಡಿ ಯಾವ್ಯಾವ್ದಿದೆ ಇವ್ರ ಹತ್ರ, ಏನು ಪ್ರೈಸಿಂಗ್ ಕೋಟಿಂಗ್ ಇದೆ. ವಾಟ್ಸಪ್ಪಲ್ಲಿರೋ ಪ್ರೈಸ್ ಸ್ವಲ್ಪ ಜಾಸ್ತಿ ಇರುತ್ತೆ, ವಿಡಿಯೋದಲ್ಲಿ ಕಮ್ಮಿ ಇದೆ. ನೀವು ಡೈರೆಕ್ಟಾಗಿ ಬಂದು MVP Kannada channel ನೋಡಿ ಬಂದ್ವಿ ಅಂದರೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಮಾಡ್ಕೊಡ್ತೀರಾ, ಕರೆಕ್ಟಾ?
ಮಾಡೋಣ ಸರ್, ಮಾಡೋಣ, ಕರೆಕ್ಟ್, 100%.
ನೆಕ್ಸ್ಟ್ ಯಾವ್ದಣ್ಣ ಇದು?
Audi Q5.
Audi Q5 ಹೇಳೋಣ details.
ಹಾಂ, Audi Q5, 2010 model, second owner with fancy number 0009.
0009, ಅದು fancy number.
ಬೇರೆ Fancy number sir, 0009.
ಯಾವ್ದಿದು, ಯಾವ ಸ್ಟೇಟ್ದು?
OR Orissa registration.
Orissa. ಹಾಂ ಹಾಂ ಹೇಳಿ ಡೀಟೇಲ್ಸ್.
2010 model, second owner, price ಬೇರೆ 9,50,000.
ಎಷ್ಟು ಓಡಿದೆ ಗಾಡಿ?
ಹಾಂ, ಓಡಿದೆ ಸರ್ 85,000.
9,50,000, 9.5 ಲಕ್ಷ.
9,50,000. ಹಾಂ ಸರ್.
Final rate 8,50,000.
850ಗೆ ಮಾಡೋಣ. 8,50,000ಗೆ.
ಪದೇ ಪದೇ ನಾನು ನೆಗೋಷಿಯಬಲ್ ಮಾಡೋದು, ಅವ್ರು ಬಂದು ಮಾಡೋದು ಬೇಡ, ನೀವೇ ಒಂದು ಬಿಟ್ಬಿಡಿ.
825ಗೆ ಮಾಡೋಣ ಸರ್.
ಇನ್ನು 25 ಇಟ್ಕೊಂಡು ಏನು ಮಾಡ್ತೀರಾ?
8 ಲ್ಯಾಕ್ಸ್ಗೆ ಮಾಡೋಣ ಫೈನಲ್ ಪ್ರೈಸ್ 8 ಲ್ಯಾಕ್ಸ್.
8ಅಲ್ಲಿ ಒಂದು 50 ಅದೇ ಫೈನಲ್ಲಾ?
ಇಲ್ಲ ಸರ್, 8 ಲ್ಯಾಕ್ಸ್ ಫೈನಲ್ಲು. ಅದೇ ಫೈನಲ್, ಅದೇ final.
Petrol ಡೀಸೆಲಾ?
Same.
Petrol ಡೀಸೆಲಾ?
ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ. ನೋಡೋಣ, ಆಡಿ Q5 ಯಾರಿಗಾನ ಬೇಕು, 8 ಲಕ್ಷಕ್ಕೆ ಫೈನಲ್ ಆಗಿ ಕೊಡ್ತಾ ಇದ್ದಾರೆ.
8 lakhs final.
ಅದರಲ್ಲೂ ಆನ್ ಟೇಬಲ್ ಕುತ್ಕೊಂಡು ಕೇಳೋಣ, ಕಸ್ಟಮ್ ಮೋಟರ್ಸ್ ಕ್ಲಬ್ಬಲ್ಲಿ ಇನ್ನೂ ಕಮ್ಮಿ ಮಾಡಿಕೊಡ್ತಾರೆ.
3 litre engine sir, ಇನ್ನೂ ಒಂದಿದೆ 3 ಲೀಟರ್ ಇಂಜಿನ್ ಇದು.
ಹಾಂ ಹಾಂ 4 ಲೀಟರ್ ಆಗಲಿ ಬನ್ನಿ, ಅದಕ್ಕೇನಂತೆ ಕೊಡ್ತಾರೆ 8 ಲಕ್ಷಕ್ಕೆ ತಾನೆ.
ಹಾಂ, ಪವರ್ಫುಲ್ ಬರುತ್ತೆ. BMW X1 2012 model. ಇದು ನಮ್ಮದು ಸ್ಟಾರ್ಟಿಂಗ್ ಪ್ರೈಸ್ ಇರೋದು ಸರ್. 7 ಲ್ಯಾಕ್ಸ್ ಕೋಟಿಂಗ್ ಇದೆ, 6 ಲ್ಯಾಕ್ಸ್ಗೆ ಕೊಡ್ತೀನಿ. ಬೇರೆ 80 6 ಲಕ್ಷಕ್ಕೆ ಕೊಡ್ತೀನಿ.
6 ಲ್ಯಾಕ್ 6 ಲಕ್ಷ ಕೊಡ್ತಾ ಇದ್ರಿ. ಯಾವ ಮಾಡಲ್ ಅಂದ್ರಿ?
2012 BMW X1
2012ರ ಮಾಡಲು X1 6 lakh ಕೊಡ್ತಾ ಇದ್ದೀರಾ.
6 ಲಕ್ಷಕ್ಕೆ ಕೊಡ್ತೀನಿ.
ಗಾಡಿ ಏನಾದ್ರು ಆಗಿದೆಯಾ?
ಏನಿಲ್ಲ ಸರ್, ಕಂಡೀಷನ್ ಇದೆ, ಬೇಕಂದ್ರೆ ಎಲ್ಲ ಕಂಪ್ಲೀಟ್ ಕಂಡೀಷನ್ ಇದೆ.
ಸೂಪರಾ? ಚೆಕ್ ಮಾಡಿಸ್ಕೋಬೋದಾ?
ಆರಾಮಾಗಿ ನಿಮ್ಮ ಲೋಕಲ್ ಮೆಕ್ಯಾನಿಕ್ ಹತ್ರ ಕರ್ಕೊಂಡು ಬಂದ್ಬಿಟ್ಟು ಚೆಕ್ ಮಾಡ್ಬೋದು.
ಹಾಂ,
ಗೋ ಮೆಕ್ಯಾನಿಕ್ ಆನ್ಲೈನ್ನಲ್ಲಿನೋ ಬುಕ್ ಮಾಡಿಬಿಟ್ಟು ಚೆಕ್ ಮಾಡ್ಬೋದು.
ಏನು ರೇಟ್ ಹೇಳ್ತೀರಾ ಫೈನಲ್ಲು?
6 ಲ್ಯಾಕ್ಸ್ ಫೈನಲ್ಲು.
ಫೈನಲ್ಲು ನೋಡಿ
ಅದು 6 ಲ್ಯಾಕ್ಸ್ ಫೈನಲ್ ಆಗುತ್ತೆ ಸರ್. ಏನೋ ಒಂದು 10,000 ಮಾಡೋಣ ಕಡಿಮೆ, 590ಗೆ ಮಾಡೋಣ.
590. ಓಕೆ, ಎಷ್ಟು ಓಡಿದೆ ಅಂದ್ರೆ ಗಾಡಿ?
87,000 ಕಿಲೋಮೀಟರ್ ಓಡಿದೆ.
87,000 ಓಡಿದೆ. ಎಷ್ಟೇ owner?
Second owner, second owner, white colour BMW 2012 model BMW X1, second owner.
Second owner. 2012 ಮಾಡಲು BM X1. Petrol diesel? Petrol diesel?
Diesel. ಎಲ್ಲ ಗಾಡಿ ನಮ್ಮ ಹತ್ರ ಇರೋದು ಡೀಸೆಲ್ಲು, ಪೆಟ್ರೋಲ್ ಗಾಡಿ ಇಲ್ಲ, ಒನ್ಲಿ ಡೀಸೆಲ್ ವೆಹಿಕಲ್ಸು.
ಪೆಟ್ರೋಲ್ ಗಾಡಿಗಳು ಯಾವುದೂ ಇಲ್ಲ ಅಲ್ವಾ? ನೋಡೋಣ, ಡೀಸೆಲ್ ಗಾಡಿಗಳೇ ಬೇಕು ನಮಗೆ, ಲಕ್ಸುರಿ ಕಾರ್ಸೇ ಬೇಕು ಅಂದರೆ ಕಸ್ಟಮ್ ಮೋಟರ್ಸ್ ಕ್ಲಬ್ಬಲ್ಲಿ 6 ಲಕ್ಷದಿಂದನೂ ಸ್ಟಾರ್ಟ್ ಆಗ್ತಾ ಇದೆ. 2012 ಮಾಡಲು BMW X1, ಅದು ಸೆಕೆಂಡ್ ಓನರ್ ಆಗಿರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಪ್ಲೇ ಮೇಲೆ ನಂಬರಿಗೆ ಫೋನ್ ಮಾಡಿ ಡೈರೆಕ್ಟಾಗಿ ಬಂದು ಗಾಡಿ ಗಿಡಿ ಎಲ್ಲ ಚೆಕ್ ಮಾಡಿಕೊಂಡು ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಮಿಷನ್ ಇರಲ್ಲ, ಒಂದು ರಬ್ಬಿಂಗ್ ಪಾಲಿಶ್ ಫ್ರೀ ಆಗಿರುತ್ತೆ ಪ್ರತಿ ಗಾಡಿಗೂ.
ಫ್ರೀ ಇರುತ್ತೆ ಸರ್, ಫ್ರೀ ಇರುತ್ತೆ ಎಲ್ಲ ಗಾಡಿಗೆ.
ಅಣ್ಣ, ಮತ್ತೊಂದು BMW, ಸ್ವಲ್ಪ ಸೈಡಾಗಿ ಗಾಡಿ ನಂಬರ್ ಕಾಣ್ಬಿಡ್ಲಿ, ಹೇಳಿ ಇದ್ರ details.
BMW 5 series sir, BMW 5 series 2011 model, second owner, ಬೇರೆ 10 ಲ್ಯಾಕ್ಸು, 10 ಲಕ್ಷ, ಬೇರೆ 10 ಲಕ್ಷ.
ಹ್ಞೂ ಹ್ಞೂ ಬರೀ 10 ಲಕ್ಷ ನಿಮಗೆ, ಬರೀ 10 ಲಕ್ಷ ತಗೊಳ್ಳೋರ್ಗೆ.
ಒಂದು 9 ಲ್ಯಾಕ್ಸ್ಗೆ ಕೊಡೋಣ ಸರ್, 1 ಲಕ್ಷ ಕಡಿಮೆ 9 ಲ್ಯಾಕ್ಸ್ಗೆ.
ಹಾಂ, ಎಷ್ಟು ಓಡಿದೆ ಗಾಡಿ?
90,000, 95,000 ಕಿಲೋಮೀಟರ್ ಓಡಿದೆ.
95,000 ಓಡಿದೆ.
ಸೆಕೆಂಡ್ ಓನರು, ಪ್ಲಸ್ ಮ್ಯಾಗ್ ವೀಲ್ಸ್ ಎಲ್ಲ ಆಗಿದ್ದಾರೆ ನೋಡಿ, ಅಪ್ಗ್ರೇಡೆಡ್ ಮ್ಯಾಗ್ ವೀಲ್ಸ್ ಇದೆ,
ಡೀಸೆಲ್ ಗಾಡಿ ನೋಡಿ ಸ್ನೇಹಿತರೆ, ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಕೂಡ ಹಾಕಿದ್ದಾರೆ.
ಒಳ್ಳೆ ಕಂಡೀಷನ್ ಇದೆ ಗಾಡಿ.
ಯಾರಾದರೂ 2012 ಮಾಡಲ್ BMW,
BMW 2011 model 5 series, 5 series 520d, second owner, 9 lakhs final price.
ಯಾವುದು BMW ಅಲ್ಲಿ? ಹಾಂ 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 final rate? Rate ಹೇಳಿ
875, 850,
final rate, lowest final.
825 ಇಲ್ಲ, 825 ಫೈನಲ್ಲು.
8 8 ಬರ್ತಾ ಇಲ್ಲ ಅಣ್ಣ, ಕ್ಯಾನ್ಸಲ್ ಆಯಿತು.
825, 825 ಮಾಡೋಣ.
8 ಅದರಲ್ಲೇನಿದೆ ನೆಕ್ಸ್ಟು?
8 ಲ್ಯಾಕ್ಸ್, 8 ಲ್ಯಾಕ್ಸ್ ಮಾಡೋಣ ಫೈನಲ್ ಪ್ರೈಸು.
ಅದರಲ್ಲಿ ನೆಗೋಷಿಯಬಲ್ ಆನ್ ಟೇಬಲ್ಲು
ಇಲ್ಲ, 8 lakhs final.
ಮಾಡ್ತಾರೆ ಬಾರಣ ಆನ್ ಟೇಬಲ್.
BMW 5 series 520.
ಅದರಲ್ಲಿ ಏನಿದೆ ಬಾರಣ, ಇಲ್ಲ ಬೆನ್ಸ್ ಇದೆ ಇನ್ನೊಂದು, ಇದ್ರ ಡೀಟೇಲ್ಸ್ ಹೇಳೋಣ.
So Mercedes Benz ML 350 2011 model, 2011 model Mercedes Benz 350 ML, second owner, 11 lakhs,
ಹ್ಞೂ ಹ್ಞೂ 2011 ಮಾಡಲು, owner, ಕೊಡೋ ರೇಟು 11 lakh. ನೋಡಿ ಯೋಚನೆ ಮಾಡಿ.
10 lakhs,
ಮತ್ತೆ ಫೈನಲ್ಲು 9 ಲಕ್ಷ.
975ಗೆ ಮಾಡೋಣ.
9.
975.
9.
ಸರ್, ಇದು Mercedes Benz ML 350.
ಆಗ್ಲಿ, 8 ಲಕ್ಷ.
ಮಾರುತಿ 800 ಅಲ್ಲ.
8 ಲಕ್ಷ ರೇಟು ಫೈನಲ್ ಹೇಳಿ ಒಂದು.
975.
975 ಒಂದು ಫೈನಲ್ ರೇಟು.
975.
ML ಅದೇ ರೇಟಾ? ಅದೇ ಫೈನಲ್ಲಾ?
ಅದೇ ರೇಟ್, ಅದೇ rate sir. 975, 975.
975. ಯಾವ್ದಣ್ಣ ಇದು? Delhi ರಿಜಿಸ್ಟ್ರೇಷನಾ?
Mercedes Benz, Delhi registration, luxury car.
Luxury cars ಕೊಡೋ ರೇಟ್ ಫೈನಲ್ಲು 975.
975.
Petrol ಡೀಸೆಲಾ?
Diesel, second owner, second owner.
ಎಷ್ಟನೇ owner? Second owner. ಬಂದರೆ ಆನ್ ಟೇಬಲ್ ನೆಗೋಷಿಯಬಲ್ ಇರುತ್ತಲ್ಲ slightly On table?
975 final sir. ಮಾಡೋಣ, ನೋಡೋಣ
ಅಣ್ಣ, ಬ್ಲಾಕ್ ಕಲರ್ ಮತ್ತೊಂದು Benz.
sir. 2013 model, black colour Mercedes Benz ML 350.
ಹಾಂ ಹಾಂ ಹ್ಞೂ ಎರಡು ತೊಗೊಂಡ್ಲಾ ಏನು ಒಂದು ತೊಗೊಂಡ್ಲಾ?
ಅದು ವೈಟು, ಇದು ಬ್ಲ್ಯಾಕ್, ವೈಟ್ ಅಂಡ್ ಬ್ಲ್ಯಾಕ್. 2013 model. ಏನು ಸರ್?
ಎರಡು ತಗೋಬೋದಾ ಒಂದು ತಗೋಬೋದಾ?
ಎರಡು ತಗೊಳ್ಬೋದು, ಬ್ಲ್ಯಾಕ್ ವೈಟ್ ಎರಡಕ್ಕೆ ಮನೆಯಲ್ಲಿ
ಹಾಂ ಹಾಂ <laughs> ಎರಡು ಇಟ್ಕೊಂಡು ಫ್ರೀಯಾಗಿ ಕೊಡ್ತೀರಾ? ಹೇಳಿ ಮಾಡಲ್ ಹೇಳಿ ಯಾವುದು ಅಂತ.
ಸರ್. ಇದು 2013 model, Mercedes Benz, third owner, 1,20,000 kilometre ಓಡಿದೆ.
ಹಾಂ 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 ಹಾಂ
17 lakhs price, Delhi registration.
17 lakh best price.
17 lakhs best price. ಒಂದು 16.50ಗೆ ಮಾಡೋಣ
ಬೆಸ್ಟ್ ಪ್ರೈಸ್ ಅಲ್ಲ,
ಸರ್, 16ಗೆ ಮಾಡೋಣ.
ಫೈನಲ್ಲು. ನಾನು ಕೇಳಿದ ಬೆಸ್ಟ್ ಪ್ರೈಸು
15.75.
ಫೈನಲ್ಲು.
ಅಷ್ಟೇ ಲಾಸ್ಟು, ಅದೇ ಲಾಸ್ಟು.
ಲೋಯೆಸ್ಟು ಎಷ್ಟು ಹೇಳಿದ್ರೆ?
15,75,000.
15ಗೆ ಫೈನಲ್ ಮಾಡಿ.
ಇಲ್ಲ ಸರ್, ಅದು 9,75,000ಗೆ ವೈಟ್ ML.
ಅದೆಷ್ಟು ಹೇಳಿದ್ರಿ? ಹಾಂ
ಇದು 13 ಮಾಡಲ್ ಸರ್ ಇದು.
ಆಗಲಿ. ಸೊ 15ಗೆ ಆಗಲ್ವಾ?
15.75 ಆಗಲ್ಲ,
ಆನ್ ಟೇಬಲ್ ಬಂದಾಗ ಏನೋ ಒಂದು ಆ ಕಡೆ ಈ ಕಡೆ ಮಾಡ್ಕೊಡ್ತೀರಾ?
15.75ಗೆ ಮಾಡೋಣ. ಬೆಸ್ಟ್ ಪ್ರೈಸ್ ಕೊಟ್ಟಿರೋದು, ಅದೇ ಬೆಸ್ಟ್ ಪ್ರೈಸು.
ಅದೇ ಬೆಸ್ಟ್ ಪ್ರೈಸು. ಕಟ್. ಆಗಲೇ ಯಾವ ಕಲರ್ ನೋಡಿದ್ವಿ? Toyota Land Cruiser
ಅದು ಲ್ಯಾಂಡ್ cruiser ಪ್ರಾಡೋ, ಇದು Land Cruiser LC 200, white colour ಇದೆ sir.
LC 200 white colour ಇರ್ತಕ್ಕಂಥ ಕಾರ್ ನೋಡ್ತಾ ಇದೀವಿ. Details?
2013 model, single owner, Land Cruiser LC 200, 55 lakhs, 55 lakh.
ಹ್ಞೂ 55 lakh Final rate 54.
54. ಹಾಂ,
ಒಂದು ರೇಟ್ ಮಾಡ್ಕೊಳ್ಳೋಣ, ಒಂದು ಸೈಟ್ ಬಂದ್ಬಿಡುತ್ತೆ ಹೊರಗಡೆ ಹೋದ್ರೆ.
53 ಮಾಡೋಣ ಸರ್.
ಹಾಂ,
ಸಿಂಗಲ್ ಓನರ್, 53 ಲ್ಯಾಕ್ಸ್ಗೆ ಮಾಡೋಣ.
53 lakhs ಒಂದು final rate.
53 lakhs final rate, 53 lakhs.
ಅದೇ ಫೈನಲ್ಲಾ?
ಅದೇ ಫೈನಲ್ ಸರ್, ಅದೇ ಫೈನಲ್.
ಎಷ್ಟನೇ ಓನರು?
ಸಿಂಗಲ್ ಓನರ್, ಒಂದೇ ಒನ್ ಓನರ್. LC 200, 2 lakh ಓಡಿದೆ, with company recorded kilometre.
ಎಷ್ಟು ಓಡಿದೆ ಗಾಡಿ? Company recorded with showroom history ಸಮೇತ ಕೊಡ್ತೀರಾ?
ಹಾಂ, ಕರೆಕ್ಟು.
ವಿತ್ NOC ಎಷ್ಟಾಗುತ್ತೆ?
NOC 20,000 rupees ಆಗುತ್ತೆ, 20,000 ಆಗುತ್ತೆ.
20,000 ರುಪೀಸು. ಇದು ಕರ್ನಾಟಕ ಬೇಕಂದ್ರೂ ಮಾಡ್ಕೊಡ್ತೀರಾ? ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ?
ಕರ್ನಾಟಕ ಬೇಕಂದ್ರೆ ನಾನು ಮಾಡಿಸ್ಕೊಡ್ತೀನಿ. ಬೇಕಂದ್ರೆ ಪಂಜಾಬ್ ರಿಜಿಸ್ಟ್ರೇಷನ್ ಇದು.
ಹಾಂ ಹಾಂ,
ಇದು ಕೇರ್ ಆಫ್ ಅಡ್ರೆಸ್ನಲ್ಲಿ ಡೈರೆಕ್ಟ್ ಟ್ರಾನ್ಸ್ಫರ್ ಬೇಕಂದ್ರೆ ನಾನು ಮಾಡಿಸ್ಕೊಡ್ತೀನಿ.
ಟ್ರಾನ್ಸ್ಫರ್ ಕೂಡ ಮಾಡಿಸ್ಕೊಡ್ತೀರಾ?
ಅದು 20,000 ರುಪೀಸ್ ಚಾರ್ಜ್ನಲ್ಲಿ.
ಓಕೆ ನೋಡಿ ಅಣ್ಣ, ಡಿಸ್ಪ್ಲೇ ಮೇಲೆ ನಂಬರಿಗೆ ಫೋನ್ ಮಾಡಿ, ವಾಟ್ಸಪ್ಪಲ್ಲಿ ಆಯ್ ಅಂತ ಕಳಿಸಿ, ವಿತ್ ಲೊಕೇಶನ್ ಸಮೇತ ಕಳಿಸ್ತಾರೆ.
RC ಅವ್ರ ಹೆಸರಿನಲ್ಲಿ ಇರುತ್ತೆ.
ವಿತ್ ಇಂಟೀರಿಯರ್ ತೋರಿಸ್ತಿಲ್ಲ ಅಂತ ಹೇಳ್ಬಿಟ್ಟು ದಯವಿಟ್ಟು ಬೇಜಾರಾಗಬೇಡಿ. ಕ್ಯಾಟ್ಲಾಗಲ್ಲಿ ಪ್ರತಿಯೊಂದು ಡೀಟೇಲ್ಸ್ ವಿತ್ ಇಂಟೀರಿಯರ್ ಸಮೇತ ಕಳಿಸ್ಕೊಡ್ತಾರೆ.
ಇಲ್ಲ ಇಲ್ಲ, ಈ ಗಾಡಿದು ಇಂಟ್ರೆಸ್ಟ್ ನೋಡಲಿ ಕಸ್ಟಮರ್ಸ್. ಬನ್ನಿ, ಹಾಂ, ಬನ್ನಿ ಬನ್ನಿ.
ನೋಡ್ಲಾ? ಬನ್ನಿ ನೋಡ್ಸಿ, ಓಪನ್ ಇದೆ ಸ್ನೇಹಿತರೆ.
ಇದು ನೋಡ್ಬೋದು, ತುಂಬಾ ಲಕ್ಸರಿ.
ಏನಿದೆ ಅಂತ ನೋಡ್ಬೋದು. ಹಾಂ
ಇದಕ್ಕೆ ಸನ್ರೂಫ್ನ ಬರುತ್ತೆ, ಇದೆಲ್ಲ ಒಳಗಡೆ ನೋಡ್ಬೋದು.
ಹಾಂ, ನೀವು ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿದ್ರು ಕೂಡ ಅದೇ ಗಾಡಿ ಬೇಕಂದ್ರೆ ಅಲ್ಲೂ ಕೂಡ ನೋಡ್ಬೋದು. ನೋಡ್ಕೊಳ್ಳಿ, ಪವರ್ ಸ್ಟೀರಿಂಗ್ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ಒಂದು ಸನ್ ರೂಫ್ ಬರುತ್ತೆ, ಎಲ್ಲ ವೆಂಟಿಲೇಟರ್ AC ಕೂಡ ಇರುತ್ತೆ ಲೈಟಾಗಿ.
ವೆಂಟಿಲೇಟರ್ ಸೀಟ್ಸ್ ಬರುತ್ತೆ.
ಇದು ಎಲೆಕ್ಟ್ರಿಕ್ ಅಡ್ಜಸ್ಟ್ ಸೀಟ್ ಕವರ್ಸ್ ಇರುತ್ತೆ. ಮತ್ತೆ ಬ್ಯಾಕ್ ಸೈಡ್ ಎಲ್ಲ ನೋಡ್ಕೊಳ್ಳಿ. ಇಷ್ಟೆಲ್ಲ ಲಕ್ಸುರಿ ಕಾರ್, ಒಂದು luxurycars ಅಲ್ಲಿ ಏನೆಲ್ಲ ಇರಬೇಕೋ ಅಷ್ಟೆಲ್ಲ ಇರುತ್ತೆ.
ರೆಫ್ರಿಜಿರೇಟರ್ ಇರುತ್ತೆ ಇದರಲ್ಲಿ.
ರೆಫ್ರಿಜಿರೇಟರ್ ಇದೆಯಾ?
ರೆಫ್ರಿಜಿರೇಟರ್ ಇದೆ ಇದರಲ್ಲಿ.
ಹಾಂ ಹಾಂ ಹಾಂ. ಏನು ರೇಟ್ ಫೈನಲ್ ಇದು?
Sir final 53 lakhs sir. 55 quoting ಇದೆ ನಮ್ದು.
53 ಲಕ್ಷ. ಹ್ಞೂ
53 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ. V8 engine, V8 engine ನೋಡ್ಬೋದು.
ಹ್ಞೂ ಹ್ಞೂ
LC 200 Land Cruiser.
ಅಷ್ಟೇ
ನೀವು 10 ಲಕ್ಷ ಕಿಲೋಮೀಟರ್ ಓಡಿಸಿ ಏನಾಗಲ್ಲ, 10 ಲ್ಯಾಕ್ ಕಿಲೋಮೀಟರ್ ಓಡಿಸಿ ಏನಾಗಲ್ಲ. LC 200 with company recorded kilometre, ಎಲ್ಲ ಹಿಸ್ಟ್ರಿ ಇದೆ.
ಅಷ್ಟೇ ಅಷ್ಟೇ. ಹಾಂ ಹಾಂ, ಆ ಥರನಾ?
ಆ ಥರ ಎಲ್ಲ ಟೊಯೋಟಾನಲ್ಲಿ ಮೈಂಟೈನ್ ಮಾಡಿದ್ದಾರೆ.
ಅಷ್ಟು ಕಾನ್ಫಿಡೆನ್ಸ್. ನೋಡೋಣ ಅವ್ರು ಬಂದು ಯಾವ ರೇಟಿಗೆ ಮಾತಾಡ್ತಾರೆ. ಹಾಂ,
53 lakh sir final price.
ಕೇಳ್ತಾರೆ.
<laughs>
30 ಕೇಳಿದ್ರು ಸುಮ್ಮನೆ ಇರಬೇಕು. ಹಾಂ, ಆಗುತ್ತಾ?
53 sir final.
ಮತ್ತೊಂದು BMW,
BMW 5 series 520d 2012 model.
ಮತ್ತೆ ಒಂದು ಎರಡಿದೆ 520D.
Total ಮೂರಿದೆ.
ಹಾಂ, ಹೇಳಿದ್ರು ಡೀಟೇಲ್ಸು.
ಇದು 520d 2012 model, second owner, 11,50,000, 11,50,000.
ಹಾಂ, 11,50,000, 11,50,000ಕ್ಕೆ 520D 2011 ಮಾಡಲ್ ಸಿಗ್ತಾ ಇದೆ. BMW 12, ಸಾರಿ 2012.
2012 model, 12. ಅದು ವೈಟ್ ಕಲರ್ ನೋಡಿರೋದು 2011.
ಹಾಂ,
ಇದು gold colour, champion colour, 2012, second owner, 11,50,000, 85,000 kilometre ಓಡಿದೆ.
ಪೆಟ್ರೋಲ ಡೀಸೆಲಾ? ಡೀಸೆಲೇ, ಎಲ್ಲ ಡೀಸೆಲ್ ಗಾಡಿನೇ.
ಡೀಸೆಲ್, ಡೀಸೆಲ್, ಎಲ್ಲ ಡೀಸೆಲ್ ಗಾಡಿನೇ.
ನೋಡೋಣ, ವಿತ್ NOC ಕೊಡ್ತಾರೆ, ಡೆಲ್ಲಿ ರಿಜಿಸ್ಟ್ರೇಷನ್ ಗಾಡಿ, ರಬ್ಬಿಂಗ್ ಪಾಲಿಶ್ ಫ್ರೀ ಇರುತ್ತೆ, ಕಮಿಷನ್ ಯಾವುದೇ ಥರದ್ದು ಇರೋದಿಲ್ಲ, RTO charges ಮಾತ್ರ ಇರುತ್ತೆ. BMW 520D 2012 ಮಾಡಲು.
520d 2012 model sir. BMW 525d ತೊಡಕ್ ನಾಲ್ಕಿದೆ.
Total 4 ಐತೆ ಅಂದ್ರಿ.
ಅದು ಮೂರು 520d, ಇದು 525d ಸರ್.
ಹಾಂ, number ಇಲ್ಲ ಗಾಡಿಗೆ.
ಅದೆಲ್ಲ ಬೋರ್ಡ್ ಹಾಕ್ಬೇಕು, ಅದು ಬೋರ್ಡ್ ತಗೊಂಡಿದ್ದಾರೆ.
ಯಾವ್ದು, ಯಾವ ಸ್ಟೇಟ್ದು?
PY registration, but Karnataka tax, Pondicherry, but Karnataka tax paid ಆಗಿದೆ.
Pondicherry. ಹಾಂ, ಓಕೆ. ಏನು ರೇಟ್ ಹೇಳ್ತಾ ಇದ್ದೀರಾ?
12,50,000, 50,000.
12,50,000. ಯಾವ ಮಾಡಲು, ಎಷ್ಟನೇ ಓನರ್, ಎಷ್ಟು ಓಡಿದೆ, petrol diesel?
Second owner, diesel, 70,000 kilometre ಓಡಿದೆ.
ಹಾಂ,
White colour, 525d 2012, 12, correct, but Karnataka tax paid ಆಗಿದೆ.
ಯಾವ ಮಾಡಲ್ ಅಂದ್ರಿ? 2012, 12,50,000 ಆಗುತ್ತೆ. 10 ಕೇಳ್ತಾರಂತವ್ರು,
11.50ಗೆ ಮಾಡೋಣ ಸರ್.
10 ಲಕ್ಷ ಕೇಳ್ತಾ ಇದ್ದಾರೆ ಅವ್ರು, ಕೇಳ್ತಾ ಇದ್ದಾರೆ.
ಕೆ ಟ್ಯಾಕ್ಸ್ ಪೇಡ್ ಆಗಿದೆ.
ಆಗುತ್ತಾ 10 lakh?
11ಗೆ ಮಾಡೋಣ sir final price. 11 lakhs final.
ನೋಡಿ, ಹೇಳಿ ಹೇಳಿ, 10 ಲಕ್ಷಕ್ಕಾಗಲ್ಲಂತೆ.
11 final, 11 final. ಅದಕ್ಕೆ ಆಗಲ್ಲ.
ನಿಜ ನಿಜ ಅಣ್ಣ?
11 ಫೈನಲ್, ನಿಜ ನಿಜ.
ಎಲ್ಲಾ ಶೋರೂಮಲ್ಲೂ ಕಸ್ಟಮರ್ ಡೆಲಿವರಿ ರಿವ್ಯೂ ಮಾಡೇ ಮಾಡ್ತಾರೆ. ಅದೇ ತರನೇ ಕಸ್ಟಮ್ ಮೋಟರ್ಸ್ ಕ್ಲಬ್ ಅಲ್ಲಿ ಕೂಡ ಒಂದು ಡೆಲಿವರಿ ಇದೆ. ಅದೇ ತರನೇ ಕಾಮನ್ ಮಾಡ್ತಾ ಇದ್ದೀನಿ, ಸ್ಪೆಷಲ್ ಏನು ಮಾಡೋಕ್ಕಾಗಲ್ಲ. ಬಟ್ ಅದೇ ತರನೇ ಕೇಳ್ತೀನಿ, ಎಲ್ಲಿ ನೋಡ್ಕೊಂಬಂದ್ರು, ಯಾವ ಥರ ತಗೊಂಡ್ರು, ಏನು ಅನಿಸ್ತು, ಯಾವ ಥರ ಟ್ರೀಟ್ ಮಾಡಿದ್ರು. ನೀವೇನಾದ್ರೂ ಬರ್ಬೇಕಂತಿದ್ರೆ ಇದನ್ನು ಕೂಡ ನೋಡ್ಕೊಂಡು ನೀವು ಅನ್ಕೋಬೋದು. ನಿಜನಾ ಸರ್?
100% ನಿಜ.
ನಿಮ್ಗೆ ಯಾವ ಥರ ಇತ್ತು ಎಕ್ಸ್ಪೀರಿಯನ್ಸ್?
ಇಲ್ಲ, ನಾನು ಯೂಟ್ಯೂಬ್ನಲ್ಲೇ ನಾನು ಚಾನಲಲ್ಲಿ ನೋಡಿ ಪ್ರೀಮಿಯರ್ ಕಾರ್ಸ್ ಎಲ್ಲಿ ಸೇಲ್ ಆಗ್ತಿದೆ ಚೆನ್ನಾಗಿ ಅಂತ ನೋಡಿದ್ವಿ.
ಹ್ಞೂ
ನೋಡಿದಾಗ ಇವತ್ತು ನೀವು ನಮಗೆ ಡೆಲಿವರಿ ಟೈಮಲ್ಲಿ ಮಾತಾಡಿಸಿದ್ರ, ನಿಮ್ಮದೇ ವಿಡಿಯೋ ನೋಡಿದ್ರು, ಅಸ್ಲಾಂ ಅವ್ರು ತೆಗ್ದಿದ್ರು ಅವತ್ತು ನಿಮ್ಮದೇ ವಿಡಿಯೋ.
Thank you so much sir.
ಆಮೇಲೆ ನಾನು ಇಲ್ಲಿಗೆ ಬಂದು ನಾನು ಗಾಡಿ ನೋಡಿದೆ. ಇದು ಮೂರನೇ ಗಾಡಿ ತೊಗೊಳ್ತಾ ಇರೋದು ನಾವು ಜಸ್ಟ್ 6 ಮಂತ್ಸ್ ಲ್ಯಾಪ್ಸಲ್ಲಿ. Jaguar ತೊಗೊಂಡ್ವಿ, Mercedes Benz A180 ತೊಗೊಂಡ್ವಿ, ಈಗ Volvoದು. ನಾವು ಮೂರು ಜನ ಅಣ್ತಮ್ದಿರೋ, ಮೊದಲನೇ ನಾನು ತೊಗೊಂಡೆ, ಇವಾಗ ಮೊದಲನೇ ತಮ್ಮ ಅವ್ರು ತೊಗೊಳ್ತಿದ್ದಾರೆ. This is the best showroom in Bangalore ಅಂತ ಹೇಳ್ತೀನಿ 100%. ಇಷ್ಟು ಒಳ್ಳೆ ಶೋರೂಮ್, ಇಷ್ಟು ಒಳ್ಳೆ ಓನರು, ಸ್ಟಾಫ್, ಮತ್ತು bangalore ನಲ್ಲೇ ಗಾಡಿ ಶೋರೂಮ್ ಇರೋರ್ದು ಗ್ಯಾರೇಜು ಇವ್ರದೇ ದೊಡ್ಡದು.
ಆ ಥರನಾ?
100% ನಾನು ಹೇಳ್ತಾ ಇದ್ದೀನಿ, ನಿಜವಾಗೂ ನಾನು ಖುಷಿಯಾಗಿದ್ದೀನಿ. ಇವ್ರ ಹತ್ರನೇ ಒಂದು ಬೈಕ್ ಒಂದು ತೊಗೊಂಡೆ, ಹ್ಯೂಸಂಗ್ ಅಕ್ವಿಲಾ ಪ್ರೋ 650 ಅಂತ. January 1 ಮೊನ್ನೆ ನಾನು ಡೆಲಿವರಿ ತೊಗೊಂಡೆ. ಅದರಿಂದ ನಾನು ಖುಷಿಯಾಗಿ ಹೇಳ್ತಾ ಇದ್ದೀನಿ, ಬೆಸ್ಟ್ ಶೋರೂಮ್, ರೀಸನಬಲ್ ರೇಟ್, bangalore ನಲ್ಲೇ ಕಡಿಮೆ rate 100%.
Thank you so much sir, ನೀವು ರಿವ್ಯೂ ಕೊಟ್ಟಿದ್ದಕ್ಕೆ.
ಮತ್ತು ನಿಮ್ಮದಕ್ಕೂ ಕೂಡ ನಾನು ಹೇಳ್ತೀನಿ, ನಾನು ಸ್ಟಾರ್ಟಿಂಗ್ ಬಂದಾಗೆ ಹೇಳಿದೆ ನಿಮಗೆ, ನಿಮ್ಮ ವಿಡಿಯೋನೇ ನಾನು ಫಸ್ಟ್ ನೋಡಿದ್ದೀನಿ.
Thank you so much. Okay ನೋಡಿ, ನೀವು ಯಾರಾದರೂ ಬರೋದಾದ್ರೆ ನೋಡಿ ಇವ್ರ ರಿವ್ಯೂ ನೋಡಿ 4 ಜನ ಬರ್ಬೋದಲ್ಲ ಸರ್? ನಮ್ಮ ಬರ್ಬೋದಲ್ಲ?
100% ಬರ್ಬೋದು.
ಇಲ್ಲೆಲ್ಲ ಹೇಗಿತ್ತು ಟ್ರೀಟ್ ಬಂದಾಗ?
ನಾನು ನಿಜವಾಗೂ ನಾವಿಲ್ಲಿ ಎಷ್ಟು ಟೀ ಕಾಫಿ ಕುಡ್ದಿದೀವೋ, ಎಷ್ಟು ನೀರು ಕುಡ್ದಿದೀವೋ ಇಲ್ಲಿ ಬಂದು ಮಾತು ಹೇಳ್ತಿದ್ದೀನಲ್ಲ, ನಾನು ಆ ಓನರ್ಗೆ ಹೇಳ್ತಾ ಇರ್ತೀನಿ, ನೀವು ನಿಜವಾಗೂ ಓನರು ಇನ್ನೂ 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 ಇದನ್ನ ಎಕ್ಸ್ಪ್ಲೇನ್ ಮಾಡಬೇಕಿದೆ.
ಮಾತು ನಾನೇನು ಹೇಳ್ತೀನಿ ಅಂದ್ರೆ, ಟೀ ಕುಡಿಸ್ಬಿಟ್ಟು ಗಾಡಿನಲ್ಲಿ ನೀರು ಕುಡಿಸ್ಬಾರ್ದು ಫೀಲ್ಡಲ್ಲಿ.
100% ಇಲ್ಲ, ಇದೇನ ರಿಯಲಿ ರೀಸನಬಲ್ ರೇಟ್, ಒಳ್ಳೆ ಗಾಡಿ, ಸರ್ವಿಸ್ ಮೋಟೋ ನಿಜವಾಗ್ಲೂ ಇದೆ ಇವ್ರ ಹತ್ರ. ನಾನು ಎಲ್ರಿಗೂ ಹೇಳ್ತೀನಿ, ಇವತ್ತು ನಾನು ಬಂದಿದ್ದು ಒಂದು ಕ್ಯಾಬ್ನಲ್ಲಿ ಬಂದೆ ಡೆಲಿವರಿ ತೊಗೊಳ, ಆ ಕ್ಯಾಬ್ ಅವ್ರಿಗೂ ಕೂಡ ಹೇಳಿದೆ, ಯಾರೇ ನಿಮ್ಮ ಕಡೆಯವರಿದ್ದರು ಈ ಶೋರೂಮ್ಗೆ ಬನ್ನಿ ಅಂತಲೇ ಹೇಳಿದ್ದೀನಿ.
ನೋಡೋಣ, ನೋಡಿದ್ರಣ luxurycars ಬೇಕಾದ್ರೆ ಕಸ್ಟಮರ್ಸ್ ಕ್ಲಬ್ ಬರ್ಬೋದು. ಅವ್ರು ಟೀ ಕುಡ್ಸಿದಾನಂತೆ ಗಾಡಿ ಮುಖಾಂತರ, ಯಾವುದೇ ರೀತಿ ನೀರು ಕುಡ್ಸಿಲ್ಲಂತೆ. ಆದ ವಿಚಾರದಲ್ಲಿ ನೀವು ಖುಷಿಯಾಗಿದ್ರೆ ಮನುಷ್ಯತೆಯಿಂದ ಗಾಡಿ ಓಡಿಸಿದ್ರೆ ಅದೇ ಖುಷಿ ವಿಚಾರ ನಮಗೆ.
100%.
ಅಸ್ಲಾಂ ಭಾಯ್, ನೆಕ್ಸ್ಟ್ ವೆಹಿಕಲ್ ಇನ್ನೊಂದು BMW 520D ನ, ಇದು ಕೂಡ
ಸರ್ 520d ಅಲ್ಲ, ಅದು BMW 7 series, 7 series BMW 2010 model.
7 series ಇದು.
ಅಲ್ಲಿ ನೋಡಿರೋದು ಗಾಡಿ 2013, ಇದು 2010 BMW 7 series. ನನ್ನ ಮನೇಲಿ ನಮ್ಮ ಹತ್ರ ಎರಡು ಗಾಡಿ ಇದೆ.
ಏನ್ ರೇಟು?
ಇದು 2010 model, 10,50,000.
ನಾನು ಜಾಸ್ತಿ ನೆಗೋಷಿಯಬಲ್ ಕೇಳಕ್ ಹೋಗಲ್ಲ, ಡೈರೆಕ್ಟಾಗಿ ಹೇಳಿ ಪ್ರೈಸ್ ಎಷ್ಟಾಗುತ್ತೆ ಅಂತ.
ಸರ್ ಫೈನಲ್ ಪ್ರೈಸ್ 9,75,000ಗೆ ಮಾಡಿಸ್ಕೊಡ್ತೀನಿ.
9 ಲ್ಯಾಕ್ ಅದೇ ಫೈನಲ್ಲಾ?
75,000ಗೆ. 9 ಲ್ಯಾಕ್ಗೆ ಮಾಡೋಣ ಬಿಡಿ ಸರ್. ನೀವು ಅದೇ ಅದೇ ಫೈನಲ್ ಫೈನಲ್ ಅಂತ ಹೇಳ್ತಾ ಇದ್ದೀರಾ, ಅದು ಯಾಕೆ ತಿರ್ಗಾ ನೀವು ಹೇಳೋದು, ನಾನು ಬಂದು ಹೇಳೋದು 9 ಲ್ಯಾಕ್ಸ್ ಫೈನಲ್ ಬಿಡಿ, 9 ಲಕ್ಷ ಅದೇ.
ಮತ್ತೆ ನಾನು ಕೇಳಿದೆ, ನೆಗೋಷಿಯಬಲ್ ಕೇಳಲಿಲ್ಲ. ಹಾಂ, 9 ಲಕ್ಷ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ತಗೊಂಡ್ಲಿ.
ಹಾಂ ಸರ್, Mercedes Benz S class ಇದೆ, S class 320, KA registration, very well maintain car sir, ನೋಡ್ಬೋದು.
ಬೆಂಜ್ ನೋಡ್ತಾ ಇದೀವಿ. ಹ್ಞೂ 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 ಹ್ಞೂ
2010 model, single owner, ಒಂದೇ ಒನ್ ಓನರು ಸರ್.
ಎಷ್ಟು ಹೊಡಿದೆ ಗಾಡಿ?
61,000 ಕಿಲೋಮೀಟರ್ ಓಡಿದೆ ಅಷ್ಟೇ, Diesel variant.
Diesel variant. ಒಂದು Final rate ಹೇಳಿ, ನೆಗೋಷಿಯಬಲ್ಗೆ ಅವಕಾಶನೇ ಇರಬಾರ್ದು.
ಸರ್ ಫೈನಲ್ ರೇಟ್ ನಿಮಗೆ ಇದು 12 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ ಸರ್.
ಹ್ಞೂ 12 ಲಕ್ಷ. ಮತ್ತೆ ಕೇಳಲ
12 ಲ್ಯಾಕ್ಸ್ಗೆ sir, 12 lakhs final sir ಇದು.
ಮತ್ತೆ
ಮತ್ತೆಲ್ಲ ನೀವು ಫೈನಲ್ ಹೇಳಿದ್ದೀರಾ, ಅದಕ್ಕೆ ನಾನು ಫೈನಲ್ ಹೇಳಿದ್ದೀನಿ, 12 lakhs final.
12 ಲಕ್ಷನಾ? ಬಿಡಿ ಆಯ್ತು. 12 ಲಕ್ಷಕ್ಕೆ ಯಾರಿಗಣ ಬೇಕು? ಹಾಗೆ next vehicle Karnataka registration pure.
K registration, S class, KA number, KA Bengaluru vehicle, ಏನಿಲ್ಲ, 7470.
Karnataka ಯಾವ NOC ಇಲ್ಲ, ಯಾವುದೂ ಇಲ್ಲ. ಕರ್ನಾಟಕ ರಿಜಿಸ್ಟ್ರೇಷನ್ ಕರೆಕ್ಟ್. ಬರೀ ಕರ್ನಾಟಕದಲ್ಲೇ ಓಡಿಸ್ತೀನಿ ಅಂದ್ರೆ ಬೆಂಜ್ ಇದನ್ನು ತಗೋಬೋದು. ನೋಡಿ, ಡಿಸ್ಪ್ಲೇ ಮೇಲಿರೋ ನಂಬರಿಗೆ ಫೋನ್ ಮಾಡಿ.
ಹಂಗೆ ಆಡಿ Q3 ನೋಡ್ಬೋದು, ಇದು 2015 model Audi Q3, ಇದು Karnataka registration.
ಯಾವುದು? ಆಡಿ Q3, ಇದು ಕೂಡ ಕರ್ನಾಟಕ ರಿಜಿಸ್ಟ್ರೇಷನ್. ಹ್ಮ್
ಇದು 2015 model, well maintain Audi Q3, second owner, ಪ್ಯಾರಾನಾಮಿಕ್ ಸನ್ರೂಫ್ ಎಲ್ಲ ಬರುತ್ತೆ, ಫ್ಯೂಚರ್ಸ್ ಎಲ್ಲ ಇದೆ ಈ ಗಾಡಿನಲ್ಲಿ.
ಹ್ಮ್ ಹ್ಮ್
ನಿಮಗೆ ಫೈನಲ್ ಪ್ರೈಸು 16 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ.
16 ಲಕ್ಷ ಫೈನಲ್ಲ ಹಿಂಗೆ?
ಹಾಂ, 1575 ಫೈನಲ್.
ಮತ್ತೆ ಹೇಳ್ಬಿಡಿ, ನೆಗೋಷಿಯಬಲ್ ಅಂತ ಗೊತ್ತು ನನಗೆ.
15,75,000 final price.
15 lakh. 15.
15,75,000 final.
ಹಾಂ, 15ಕ್ಕಾಗುತ್ತಾ?
<laughs> 1575 sir, ನೀವು ಫೈನಲ್ ಹೇಳಿದಿರ, ಅದಕ್ಕೆ 1575 ಸರ್.
ನಾನು ಹೇಳಿಲ್ಲ, ನೆಗೋಷಿಯಬಲ್ ಕೇಳ್ತಾ ಇದ್ದೀನಲ್ಲ.
ಕೋಟಿಂಗ್ ಪ್ರೈಸ್ ನಮ್ದು 17.
ಹಾಂ,
ನಿಮ್ಮ ಚಾನೆಲ್ನಿಂದ ಬಂದಿದೆ ಅಂದರೆ 1575,
ನಮ್ಮ ಚಾನೆಲ್ನ ಬರ್ದಿದ್ರು ಚಿಂತಿಲ್ಲ, 15 ಲಕ್ಷಕ್ಕಾಗುತ್ತಾ?
1575 ಆಗುತ್ತೆ.
ಅದೇ ಫೈನಲ್, ಅದಕ್ಕಿಂತ ಆಗಲ್ಲ.
ಅದೇ ಫೈನಲ್, ಆಗಲ್ಲ.
ಆಯ್ತು ನೋಡೋಣ, 575 ಅದ್ರ ಮೇಲೆ ಕೇಳಿ.
ಆಡಿ A6 ಇದೆ, grey colour, 2013 model, second owner, 1 lakh ಕಿಲೋಮೀಟರ್ಗೆ ಓಡಿದೆ.
ಹ್ಞೂ ಹಾಂ, ಮುಂದೆ.
Final price 10,50,000 final price sir.
ಹ್ಞೂ, ಜಾಸ್ತಿ ಆಗಲಿಲ್ವಾ?
2 litre engine, 13 ಮಾಡಲ್ಗೆ, 2012 11 ಅಲ್ಲ, 2013 model, 10,50,000 sir.
ಹ್ಞೂ, market rate market rate market rate
Market ರೇಟ್ನಿಂದ ಕಡಿಮೆ ಇದು, 10,50,000.
ಗಾಡಿ ಕಂಡೀಷನ್ನು?
ಸೂಪರ್ ಕಂಡೀಷನ್ನು,
ಇದಕ್ಕೂ ಕಮಿಷನ್ ಇಲ್ಲ, rubbing free, rubbing polish free.
ಏನು ಕಮಿಷನ್ ಇಲ್ಲ sir. ಬೇರೆ RTO charges, rubbing polish free, 7,000 worth rubbing polish free.
ಅದು ಡೆಲ್ಲಿ ರಿಜಿಸ್ಟ್ರೇಷನ್ ಗಾಡಿ.
ಡೆಲ್ಲಿ ರಿಜಿಸ್ಟ್ರೇಷನ್ ಗಾಡಿ, NOC ಸಿಗುತ್ತೆ.
ಫೈನಲ್ ರೇಟು
1075, 1050, 1050 ಅಷ್ಟೇ.
ಅಷ್ಟೇ ಅಷ್ಟೇ. 10 10 10.
1050 sir, sir 1050, 1050. BMW X1 2012 model, top end with sunroof,
BMW X1 2012 model,
top end with sunroof.
rate
Final price ನಿಮಗೆ ಇದು ಆ್ಯಕ್ಚುಲಿ KAಗೆ ಟ್ಯಾಕ್ಸ್ ಪೇಡ್ ಆಗಿದೆ. PY number, fancy 8000.
ಏನು ಅರ್ಥ ಆಗ್ತಿಲ್ಲ.
K ಕರ್ನಾಟಕಕ್ಕೆ ಟ್ಯಾಕ್ಸ್ ಪೇ ಆಗಿದೆ ಸರ್ ಇದು.
ಕರ್ನಾಟಕಕ್ಕೆ ಪೇಯ್ಡ್ ಆಗಿದೆ ಅಂದ್ರೆ ಕರ್ನಾಟಕ ನಂಬರ್ ಬರುತ್ತಾ? ಮಾಡೋ ಅವಶ್ಯಕತೆ ಇಲ್ವಾ?
PY number ಇದು, ಇಲ್ಲ ಅಲ್ಲ, PY number ಇದು.
ಹ್ಞೂ,
PYನಿಂದ ಕರ್ನಾಟಕಕ್ಕೆ ಟ್ಯಾಕ್ಸ್ ಪೇಡ್ ಆಗಿದೆ.
ಓಕೆ.
ಇವಾಗ ಕರ್ನಾಟಕ ನಂಬರ್ ಸಿಗುತ್ತೆ ನಿಮಗೆ, Bangalore ನಂಬರ್ ಬರೋದು.
ಆಲ್ರೆಡಿ ಕರ್ನಾಟಕ ನಂಬರೇ ಬರೋದು ಈಗ ತಗೊಂಡ್ತಕ್ಕಂಥವ್ರಿಗೆ. ಅದನ್ನ ಹೆಂಗೆ ಹೇಳ್ಬೇಕಂದ್ರೆ ಅರ್ಥ ಆಗುತ್ತಂದ್ರೆ, PY ಸದ್ಯಕ್ಕಿದೆ, ನೀವು ತಗೊಳೋ ಟೈಮಲ್ಲಿ ಕರ್ನಾಟಕ ನಂಬರ್ ಸಮೇತ ಕೊಡ್ತೀವಿ,
ಇಲ್ಲ, ಎಲ್ಲ ಗಾಡಿಗೆ ಹಂಗೆ ಅಲ್ಲ, ಇದು ಪೇ ಮಾಡಿದ್ದಾರೆ ಅಷ್ಟೇ, ಇದು ಮಾತ್ರ ಗಾಡಿಗೆ ಪೇ ಆಗಿರೋದು.
ಇದಕ್ಕೆ ಮಾತ್ರ ಅಲ್ವಾ?
ಕರೆಕ್ಟ್
NOC ತಗೊಂಡು ನಾವು ಕರ್ನಾಟಕಕ್ಕೆ ಪೇಯ್ಡ್ ಮಾಡಿ ಆಮೇಲೆ ನಾವು ಗಾಡಿ ನಂಬರ್ ಹಾಕೊಂತೀವಿ, ಅದೇ ಥರನೇ ಇದಾಗಿದೆ. ನೀವು ಯಾರು ಬರ್ತೀರೋ ಅವ್ರ ನಂಬರಿಗೆ ಮಾಡಿಸ್ಕೊಡ್ತೀವಿ, ಕರ್ನಾಟಕ ನಂಬರ್ ಕೊಡ್ತೀವಿ, ಬೇರೆ ನಂಬರ್ ಕೊಡ್ತೀರಾ
ಆಗಿದೆ, ಇದು ಆಲ್ರೆಡಿ ಆಗಿದೆ ಅಷ್ಟೇ. ಬೇರೆ ರೀ ನಂಬರ್ ಮಾಡಿಸ್ಕೊಡೋದು KA number, PY ಅಲ್ಲ, KA ನಂಬರ್ಗೆ ಸಿಗುತ್ತೆ ಗಾಡಿ ಅಷ್ಟೇ.
ಅಷ್ಟೇ. ಬಟ್ ಬೇರೆ ನಂಬರ್, ಫುಲ್ ಬೇರೆ ನಂಬರು.
ಅದಕ್ಕೆ ಬೇರೆ ಫುಲ್ ಬೇರೆ ನಂಬರ್ ಇದು. 8 ಬೇಕಂದ್ರೆ ಅದು 8,000 ಇಟ್ಕೊಳ್ಳಿ, PY number, fancy number.
ಹಾಂ,
But K ಬೇಕಂದ್ರೂ ನಿಮಗೆ ಸಿಗ್ಬಿಡುತ್ತೆ, ಪೇ ಮಾಡೋದು ಏನಿಲ್ಲ.
ಫೈನಲ್ ರೇಟು, ಫೈನಲ್ ರೇಟು 8.5, ಒಂದು 7.5
850, 8,50,000. ಇಲ್ಲ ಸರ್, ಕರ್ನಾಟಕಕ್ಕೆ ಬೇರೆ ಟ್ಯಾಕ್ಸ್ ಪೇ ಮಾಡಿದಾರಲ್ಲ ಅವರು.
ಆಗಲಿ,
825,
7.5
825 ಸರ್, 8,25,000.
ಹೇಳಿ ಸಾರ್, ಹೇಳಿ.
825 ಆಗಲ್ಲ,
ಆಗಲ್ವಾ? ಒಂದು 20,000 30,000 ಬಿಟ್ಬಿಡ್ತೀರಾ?
825 ಮಾಡೋಣ, ಇನ್ನು 5,000 ಕಡಿಮೆ ಮಾಡೋಣ,
825, ಇನ್ನೊಂದು 25,000 ಫೈನಲ್ ಮಾಡಿ 8 ಲಕ್ಷಕ್ಕೆ ಈಗ ಫೈನಲ್ ಮಾಡಿ. ಅವ್ರು ಬಂದು ಇನ್ನೂ ಫೈನಲ್ ಮಾಡ್ತಾರೆ.
810ಗೆ ಮಾಡೋಣ.
ಅವ್ರು ಬಂದು 8, ಈಗ 8ಕ್ಕೆ ಫೈನಲ್ ಮಾಡಿ ಹೇಳ್ತೀನಿ.
8.5, 8,05,000.
8ಕ್ಕೆ ಫೈನಲ್ ಮಾಡಿ, 8ಕ್ಕೆ ಫೈನಲ್ ಮಾಡಿ.
ಹಾಂ, 8ಗೆ ಮಾಡಿಬಿಡೋಣ ಬಿಡಿ ಸರ್.
ಅವ್ರು ಬಂದಾಗ ಇನ್ನೂ ಮಾಡ್ತಾರೆ.
8 lakhs final. So Audi Q3 ಇದೆ, 2013 ಮಾಡಲ್, ಕಡಿಮೆ ಓಡಿರೋದು 61,000 ಕಿಲೋಮೀಟರ್.
ಅದು ಕಡಿಮೆನಾ?
ಅದು ಕಡಿಮೆ ಓಡಿದೆ 2013 ಮಾಡಲ್ಗೆ 61.
ಈ ಗಾಡಿಗಳಿಗೆ ಅದು ಕಡಿಮೆನೆ
ಈ ಗಾಡಿಗೆ ಕಡಿಮೆನೆ, ಪ್ಲಸ್ 2013ಗೆ ಕಡಿಮೆನೆ ಅಷ್ಟೇ.
ಅಷ್ಟೇ.
2013 model Audi Q3,
ಎಷ್ಟನೇ ಓನರು?
second owner, ಬೇರೆ ಸೆಕೆಂಡ್ ಓನರ್.
ಅಷ್ಟೇ. ಬರೀ 61,000 ಓಡಿದೆ.
2013ರಿಂದ ಇವಾಗ ತನಕ ಬೇರೆ ಸೆಕೆಂಡ್ ಓನರ್.
ಮಾರ್ಕೆಟಲ್ಲಿ ಎಲ್ಲೂ ಸಿಗಲ್ಲ
ಮಾರ್ಕೆಟ್ನಲ್ಲಿ ಸಿಗಲ್ಲ ಅಂತ ಹೇಳೋಕ್ಕಾಗಲ್ಲ, ಬಟ್ ನಮ್ಮ ಹತ್ರ ಬೆಸ್ಟ್ ಪ್ರೈಸು ಆ ಮಾರ್ಕೆಟ್ನಲ್ಲಿ ಸಿಗಲ್ಲ.
ಹಂಗೇಳಿ. ಈಗ ಅದೇ ಬೆಸ್ಟ್ ಪ್ರೈಸ್ ಯಾವುದು?
ಕರೆಕ್ಟ್. ಇದು ಬೆಸ್ಟ್ ಪ್ರೈಸ್ ಕೊಡ್ತೀನಿ ಸರ್ ನಿಮಗೆ 10,50,000ಗೆ.
ಅದು ಬೆಸ್ಟ್ ಪ್ರೈಸಾ?
ಅದು ಬೆಸ್ಟ್ ಪ್ರೈಸು ಸರ್.
ಇನ್ನೊಂದು ಬೆಸ್ಟ್ ಪ್ರೈಸ್ ಬೇಡಿ
ನಮ್ಮದು ಕೋಟಿಂಗ್ ಇರೋದು 1275, 1050ಗೆ ಬೆಸ್ಟ್ ಪ್ರೈಸ್ ಮಾಡಿಸ್ಕೊಡ್ತೀನಿ,
ಹೇಳೋಣ. ಇನ್ನೊಂದು ರೇಟು
1025ಗೆ ಮಾಡಿಸ್ಕೊಡ್ತೀನಿ ಸರ್.
ಇನ್ನು 25 ಯಾಕೆ 10ಗೆ
ಒಂದು ಕೆಲಸ ಮಾಡಿ, ನೀವು ಕಸ್ಟಮರ್ ಥರ ಬಂದ್ಬಿಡಿ, ನೀವು ನೆಗೋಷಿಯಬಲ್ ಮಾಡ್ತಾ ಇದ್ರೆ ತಿರ್ಗಾ ಕಸ್ಟಮರ್ ಬೇರೆ ಮಾಡ್ತಾರೆ.
ಮಾಡಲಿ, ಅದಕ್ಕೆ ತಾನೇ ವಿಡಿಯೋ ಮಾಡೋದು.
ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇರೋದು ಲೀಸ್ಟ್ ಪ್ರೈಸ್ ನಮ್ಮದು.
ಸೇಲ್ಸ್ ಆಗಲ್ವಾ? ಸೇಲ್ಸ್ ಆಗಲ್ವಾ?
ಸೇಲ್ಸ್ ಆಗುತ್ತೆ ಸರ್.
ಮತ್ತೆ
1025 ಮಾಡೋಣ, 10ಗೆ ಮಾಡೋಣ, ಮಾಡ್ತೇನೆ, ಮಾಡೋಣ.
10ಗೆ ಮಾಡಿ. ಮಾಡ್ತೀರಾ? 10ಗೆ ಫೈನಲ್ಲ? ಅವ್ರು ಬಂದು ನೆಗೋಷಿಯಬಲ್ಲು,
10 lakhs final, ಕಡಿಮೆ ಆಗಲ್ಲ.
ಅದಕ್ಕಿಂತ ಕಡಿಮೆ ಆಗಲ್ಲ.
2013 BMW 520d.
ಹ್ಞೂ
ಇದು ಟೋಟಲ್ ನಾಲ್ಕನೇ ಗಾಡಿ ತೋರಿಸ್ತಾ ಇರೋದು BMW 5 ಸೀರೀಸ್ನಲ್ಲಿ.
ಹಾಂ
ಇದು 520d 2013 model, 95,000 kilometre ಓಡಿದೆ.
ಹಾಂ
Final price 10,50,000.
Final price ಆಗಲಿ.
13 ಮಾಡಲ್ಗೆ. 1050, 1050, 1025,
ಫೈನಲ್ಲು, ಲೋಯೆಸ್ಟ್ ಫೈನಲ್ಲು. ಇನ್ನು 25 ಬಿಟ್ಟು 10 ಕ್ಲೋಸ್ ಆಗಲಿ ಅಂತನಾ?
1015,
10 ಕೊಟ್ಟರೆ ಏನು ಲಾಭಕ್ಕೇನು ಕೊರತೆ ಇಲ್ಲ.
10 lakhs,
ಅದಕ್ಕಿಂತ ಕಡಿಮೆ,
10 lakhs final,
ಅದಕ್ಕಿಂತ ಕಡಿಮೆ.
final sir.
ಅಸ್ಲಮಣ್ಣ
Sir ಹೇಳಿ.
ಯಾವುದಿದೆ? BMW?
BMW 3 series 2011 model, KA registration, ಬೇರೆ 10,50,000.
ಹಾಂ ಹಾಂ 10.5 ಲಕ್ಷ, ಬರೀ 10.5 ಲಕ್ಷ,
K registration 11 model, 3 ಸೀರೀಸು, ಕಡಿಮೆ ಪ್ರೈಸೆ.
ತುಂಬ ಕಡಿಮೆ. ಹೌದಾ?
ಹಾಂ
10.5 ಲಕ್ಷ, 10.5 ಲಕ್ಷಕ್ಕೆ ಒಂದು ಕಾರು.
ಕಾರು K number 3 series BMW 2011 model, Second owner, ಓಡಿದೆ 95,000 ಕಿಲೋಮೀಟರ್ ಓಡಿದೆ.
ಯಾವುದು? ಯಾವ ಮಾಡಲು? second ಓನರಾ? ಎಷ್ಟು ಓಡಿದೆ ಗಾಡಿ? 95,000. ಫೈನಲ್ ರೇಟ್ ಹೇಳಿ, ಯೋಚನೆ ಮಾಡಿ.
10 lakhs
ನಾನು ಹೇಳ್ದಂಗೆನಾ
ಹೇಳಿ ಸರ್.
ಹೇಳಿ.
10 lakhs.
9 ಕೊಟ್ಟರೆ ಲಾಸ್ ಆಗುತ್ತಾ?
975ಗೆ ಮಾಡೋಣ.
9ಕ್ಕೆ ಫೈನಲು?
ಏ ಸುಮ್ಮನೆ ರೀ ಸರ್, ನೀವು 2 ಲಕ್ಷ 2 ಲಕ್ಷ ನೀವು ಡೌನ್ ಮಾಡ್ತಾ ಇದ್ದೀರಾ.
ನಾನು ಕೇಳೋದೇನು ತೊಗೊಳ್ಳಿಲ್ಲ, ಆಗುತ್ತಾ ಇಲ್ಲ?
975ಗೆ ಮಾಡೋಣ, ಅದೇ ಫೈನಲ್ಲು.
ಅದೇ ಫೈನಲ್ಲಾ? ಆಗುತ್ತೆ. 970, 970 ಇಲ್ಲ ಇಲ್ಲ, 950 ಅಲ್ವಾ?
1050 ಬಿಡಿ ಸರ್, 1050 ಸರ್ ನೀವು 975ನಲ್ಲಿ ಇದ್ದೀರಲ್ಲ. ಹಾಂ ಹಾಂ
9.5, 9.5ಗೆ ಮಾತ್ರ ಪ್ರಾಫಿಟ್ ಚೆನ್ನಾಗಿರುತ್ತೆ. 9 ಕೊಟ್ಟರೆ ಆಗಲ್ಲ, ಆಗಲ್ಲ.
ಆಗಲ್ಲ ಸರ್, ಕಡಿಮೆ ಮಾರ್ಜಿನ್ ಸಿಗ್ಬಿಡುತ್ತೆ.
9.5ಗೆ ಮಾತ್ರ.
950 ಮಾಡೋಣ ಬಿಡಿ ಸರ್, ಬನ್ನಿ.
ಹೌದಾ?
950 ಫೈನಲ್, 950 ಫೈನಲ್ ಇದು.
ನಾನು ಬಂದು ಕೇಳ್ತಾರೆ, ನಾವು ಹೇಳದೆ ಫೈನಲ್ ಅಲ್ಲ, ಅವ್ರು ಆಗ್ಬೇಕು ಫೈನಲ್ಲು.
ಅದೇ ನೀವೇ ನೆಗೋಷಿಯಬಲ್ ಮಾಡ್ತಾ ಇದ್ದೀರಾ ಇವಾಗ.
ಆಗ್ಲಿ,
ಕಸ್ಟಮರ್ ಮಾಡೋದು ಏನಿಲ್ಲ ಇಲ್ಲ ಇವಾಗ ನೀವೇ ಮಾಡ್ತಾ ಇದ್ದೀರಾ ಎಲ್ಲ.
ಇಲ್ಲ ಡೈರೆಕ್ಟಾಗಿ ಕೊಟ್ಬಿಡಿ ಬೆಸ್ಟ್ ಪ್ರೈಸು. ಲಕ್ಸುರಿ ಕಾರ್ಸಲ್ಲಿ ಬೇಕೇ ಬೇಕು.
ಅದಕ್ಕೆ ನಿಮ್ಗೆ ಬೆಸ್ಟ್ ಪ್ರೈಸ್ ಕೊಡ್ತಾ ಇರೋದು ನಿಮ್ಮ ಚಾನಲ್ ಇಂದ ಬಂದಿದೆ ಅಂದ್ರೆ.
ಆಯ್ತು. Audi A4, A4 Audi.
ಹಾ, Audi A4 K registration 2013 model, ಗಾಡಿ ಫುಲ್ಲಿ ಮೈಂಟೈನ್ ಇದೆ.
ಹ್ಞೂ ಹ್ಞೂ
ಪ್ಲಸ್ ಏನಿದೆ ಅಂದರೆ ಇದರಲ್ಲಿ ಪ್ಲಸ್ ಪಾಯಿಂಟ್ 2013 ಮಾಡಲ್ಗೆ ಬೇರೆ 56,000 ಕಿಲೋಮೀಟರ್ ಓಡಿದೆ.
ಹಾಂ, 56,000.
56,000 ಕಿಲೋಮೀಟರ್ ಓಡಿದೆ ಗಾಡಿ.
ಏನು ರೇಟ್ ಫೈನಲ್ಲು?
ಫೈನಲ್ ಪ್ರೈಸು 11,50,000ಗೆ ಮಾಡೋಣ.
11.5 ಲಕ್ಷ
K registration car sir, A4.
Final rate.
11 lakhs.
ಈ ಹೇಳೋಣ ಸುಮ್ಮನೆ ಏನಕ್ಕೆ?
1075, 1075 final sir.
ಹಾಂ, ಸುಮ್ಮನೆ ಕೇಳಿ ಕೇಳಿ ನನಗೂ ಬೋರ್ ಬಡುತ್ತೆ.
ಬಂದ್ಬಿಡಿ, ನೆಕ್ಸ್ಟ್ ಗಾಡಿಗೆ ಹೋಗೋಣ.
10 ಲಕ್ಷ,
1075, 1075 final.
10 lakh.
1050 ಬನ್ನಿ ಸರ್, ಬನ್ನಿ ಬನ್ನಿ.
ಇನ್ನೊಂದು ಸ್ವಲ್ಪ ಅವ್ರು ಬಂದು ಹೇಳಿದ್ರೆ 9.5ಗೆ ಹೇಳ್ತೀರಾ?
ನಿಮಗೆ ಇವಾಗ ನಿಮಗೆ ಲೇಟ್ ಆಗ್ತದೆ, ಬನ್ನಿ ಬೇರೆ ಗಾಡಿಗೆ ಹೋಗೋಣ.
ಮುಗ್ಸೋಣ
1050ಗೆ ಕ್ಲೋಸ್ ಮಾಡೋಣ ಅದು.
ಅಷ್ಟೇನಾ? ಇನ್ನೂ ಯಾವಿದಾವೆ ಗಾಡಿಗಳು?
ಇನ್ನು ಆಲ್ಮೋಸ್ಟ್ ನಮ್ದು ಆಯಿತು, 25-30 ಕಾರ್ಸ್ ಕವರ್ ಮಾಡಿಬಿಟ್ಟಿದ್ದೀರಾ ನೀವು.
ಆಯ್ತಾ, ನೋಡೋಣ ಒಂದ್ಸರಿ ಸುತ್ತ ನೋಡ್ಕೊಳ್ಳೋಣ.
ಹಾಂ, ಎಲ್ಲ ನೋಡಿ.
ರೌಂಡಾಗಿ ತೋರಿಸಿ ಕ್ಯಾಮ್ರಾ. ಆಡಿ ಆಯಿತು, BMW ಆಯಿತು, Volvo ಆಯಿತು, X1 ಆಯಿತು, ಹಾಗೇನೆ ಆಡಿ Q5 ಆಯಿತು, Q3 ಆಯಿತು, ಆಡಿ A4 ಆಯಿತು, A6 ಆಯಿತು. ಯಾವ ಕಾರ್ ಬೇಕು ಡಿಸ್ಪ್ಲೇ ಮೇಲಿರೋ ನಂಬರಿಗೆ ಫೋನ್ ಮಾಡಿ. ಯಾವುದೇ ರೀತಿ ಕಮಿಷನ್ ಇರಲ್ಲ, ಒಂದು ರಬ್ಬಿಂಗ್ ಪಾಲಿಶು ಫ್ರೀ ಆಗಿರುತ್ತೆ, ಒಂದು general service free.
ಪ್ಲಸ್ ಇನ್ನೂ ಒಂದು ಜನರಲ್ ಸರ್ವಿಸ್ ಫ್ರೀ, 20,000 cost free general service,
ಮತ್ತು ಆಮೇಲೆ ನಿಮ್ಮ luxurycars ತೊಗೊಳೋರಿಗೆ ಒಂದು ಸರ್ವಿಸ್ ಕೂಡ ನಿಮ್ಮದೇ ಇರೋದ್ರಿಂದ ಆರಾಮ್ಸೆ ಅಲ್ಲೇ work ಮಾಡ್ಕೋಬೋದು.
ಒಂದು general service free, oil change ಎಲ್ಲ, plus rubbing polishing worth of 7,000 rupees ಅದೂ ಫ್ರೀ ನಮ್ಮ ಹತ್ರ ಕಸ್ಟಮರ್ ಗಾಡಿ ತಗೊಳ್ಳೋ ಅವ್ರಿಗೆ.
ಅಷ್ಟೇ. 10-10 ಲಕ್ಷ ಕೊಡ್ತಾರೆ ಬಿಡೋಣ, ಅದು ಫ್ರೀಯಾಗಿ ಕೊಡೋದ್ರಿಗೆ ಏನು ತೊಂದರೆ ಇಲ್ಲ. Thank you so much.
Thank you, thank you sir, thank you.
ಬರ್ತಾರೆ, ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಡಿ, ಇನ್ನೂ ನೆಗೋಷಿಯಬಲ್ ಮಾಡಿಕೊಡಿ.
100% sir. Last time ನಾನು ನಿಮ್ಮದು ವಿಡಿಯೋ ಸೂಪರ್ ಆಗಿ ಹೋಗಿದೆ.
ಹಾಂ
ಆಲ್ಮೋಸ್ಟ್ 4 to 5 lakh visors ನೋಡಿದ್ದಾರೆ ನಿಮ್ಮದು.
ಹ್ಞೂ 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 ಹೌದಾ, ಚೆನ್ನಾಗೋಯ್ತಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಒಳ್ಳೆ ಸೇಲ್ಸ್ ಆಯಿತು,
ಚೆನ್ನಾಗಿ ಸೇಲ್ಸ್ ಆಯ್ತಾ? ಅಷ್ಟೇ, ಖುಷಿಯಿಂದ ಹೇಳಿ.
ಒಳ್ಳೆ ಸೇಲ್ಸ್ ಆಯಿತು. ಲಾಸ್ಟ್ ವಿಡಿಯೋ ಇವ್ರದ್ದು MVP ಕನ್ನಡದು
ಯಾರ್ಯಾರು ತಗೊಂಡಿದ್ರು? ನನಗಂತೂ ಸಿಕ್ಕಿಲ್ಲ. ನಿಮ್ಮ face ನೋಡೋ ಅದೃಷ್ಟ ಅಂತ ನನಗಿಲ್ಲ. ಎಲ್ರಿಗೂ ಕೂಡ ಒಂದು ಕಂಗ್ರ್ಯಾಚುಲೇಷನ್ಸ್.
4 ಲಕ್ಷ ಜನ ನೋಡಿದ್ರು ನಿಮ್ಮದು ಲಾಸ್ಟ್ ವಿಡಿಯೋ. ಸೂಪರ್,
ನೋಡಿರೋರ್ಗೆ ಖುಷಿ, ತಗೊಂಡಿರೋರ್ಗೆ ಕಂಗ್ರ್ಯಾಚುಲೇಷನ್ ನನ್ನ ಕಡೆಯಿಂದ.
ಖುಷಿ.
business ಮಾಡಿರೋರ್ಗೆ ನಿಮಗೂ ಕೂಡ congratulation.
Thank you, thank you, <laughs> thank you, thank you sir, thank you very much.
ಬಂದಿರೋರ್ಗೆ ಆ ಲಾಭದಲ್ಲಿ ಸ್ವಲ್ಪ ಈ ವಿಡಿಯೋದಲ್ಲಿ ನೆಗೋಷಿಯಬಲ್ ಮಾಡಿಕೊಟ್ಬಿಡಿ ಅಷ್ಟೇ.
ಮಾಡೋಣ ಮಾಡೋಣ ಸರ್, ಪಕ್ಕಾ ಮಾಡೋಣ ನಿಮಗೆ.
Thank you so much, thank you, thank you, thank you, thank you.
but ಏನಿದೆ ಅಂದರೆ ನಿಮ್ಮದು ಬೆಸ್ಟ್ ಪ್ರೈಸ್ ಕೊಟ್ಬಿಟ್ಟಿರೋದು ಇದು ನಿಮ್ಮ ವಿಡಿಯೋನಲ್ಲಿ.
ಆಯ್ತು, ಮುಗ್ಸೋಣ. Bye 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 bye.